ವೃತ್ತಿ ಸಂತೃಪ್ತಿ.
ಕಾಯಕವೇ ಕೈಲಾಸ.
ಪ್ರತಿಯೊಂದು ಕೆಲಸಕ್ಕೂ ಅದರದೇ ಆದ ಮಹತ್ವವಿರುತ್ತದೆ.
ಯಾವ ವೃತ್ತಿಯೂ ಕೀಳಲ್ಲ, ಯಾವ ವೃತ್ತಿಯೂ ಮೇಲಲ್ಲ.
ವೃತ್ತಿಯನ್ನು ನಾವು ಗೌರವಿಸಿದರೆ ಅದು ನಮ್ಮನ್ನು ಬೆಳೆಸುತ್ತದೆ.
ಇಲ್ಲದರ ಬಗ್ಗೆ ಚಿಂತಿಸಿ ಕೂರುವುದಕ್ಕಿಂತ ಇರುವುದರಲ್ಲಿ ತೃಪ್ತಿ ಪಡೆಯುವುದೇ ಜೀವನ.
ಪ್ರತಿಯೊಬ್ಬರಿಗೂ ತಮ್ಮ ವೃತ್ತಿ ಅವರ ಜೀವನಕ್ಕೆ ಎಷ್ಟು ತೃಪ್ತಿ ನೀಡಿದೆ ಎಂಬುದನ್ನು ಅವರ ಮೂಲಕವೇ ಅನಾವರಣಗೊಳಿಸುವ ಕಾರ್ಯಕ್ರಮವೇ ವೃತ್ತಿ ಸಂತೃಪ್ತಿ.
ವೃತ್ತಿ ಸಂತೃಪ್ತಿ.
ತಪ್ಪದೇ ಕೇಳಿ ನಿಮ್ಮ ನೆಚ್ಚಿನ Janadhwani ಬಾನುಲಿಯಲ್ಲಿ.
ಆತ್ಮೀಯ ಕೇಳುಗರಿಗೆ ನಮಸ್ಕಾರ. ನಾನು ನಿಮ್ಮ ಬಾನುಲಿ ಗೆಳೆಯ ಯತೀಶ್. ನೀವು ಕೇಳ್ತಾ ಇದ್ದೀರಾ Janadhwani Radio. ಎಂದಿನಂತೆ ತಮಗೆಲ್ಲರಿಗೂ ವೃತ್ತಿ ಸಂತೃಪ್ತಿ ಕಾರ್ಯಕ್ರಮಕ್ಕೆ ಆತ್ಮೀಯವಾದ ಸ್ವಾಗತ. ವೃತ್ತಿ ಎಂದರೆ ಕೇವಲ ದೊಡ್ಡ ಹುದ್ದೆಗಳು ಅಥವಾ ಹೆಚ್ಚಿನ ಸಂಬಳವಲ್ಲ. ಅದು ನಾವು ಮಾಡುವ ಕೆಲಸದಲ್ಲಿ ಕಂಡುಕೊಳ್ಳುವ ಗೌರವ, ನಮ್ಮ ಶ್ರಮಕ್ಕೆ ಸಿಗುವ ಮನ್ನಣೆ ಮತ್ತು ನಮ್ಮ ಮನಸ್ಸಿಗೆ ನೀಡುವ ತೃಪ್ತಿ. ಇಂದು ನಾವು ಅಂತಹ ಒಂದು ಅಪರೂಪದ ವೃತ್ತಿಯ ಬಗ್ಗೆ ಮಾತನಾಡಲಿದ್ದೇವೆ. ನಾವು ಪ್ರತಿದಿನ ಬಳಸುವ ಪಾದರಕ್ಷೆಗಳಿಗೆ ಜೀವ ತುಂಬುವ, ಹಳೆಯ ಚಪ್ಪಲಿಗಳಿಗೆ ಹೊಸ ರೂಪ ಕೊಡುವ, ನಮ್ಮ ಕಾಲಿಗೆ ಆರಾಮ ನೀಡುವ ಚಪ್ಪಲಿ ಹೊಲಿಯುವವರ ಬಗ್ಗೆ, ಅಂದರೆ ಮೋಚಿಯವರ ಬಗ್ಗೆ. ಬಿಸಿಲು ಮಳೆ ಎನ್ನದೆ ದಿನವಿಡೀ ರಸ್ತೆಯ ಬದಿಯಲ್ಲಿ ಕೂತು ಸಣ್ಣದೊಂದು ಉಪಕರಣದಿಂದ ಕೆಲಸ ಮಾಡಿ ಬದುಕು ಸಾಗಿಸುವ ಇವರ ವೃತ್ತಿಯಲ್ಲಿರುವ ಸವಾಲುಗಳೇನು ಮತ್ತು ಅದರಿಂದ ಅವರಿಗೆ ಸಿಗುವ ನಿಜವಾದ ಸಂತೃಪ್ತಿ ಏನು ಎಂಬುದನ್ನು ತಿಳಿದುಕೊಳ್ಳೋಣ. ಇಂದು ನಮ್ಮೊಂದಿಗಿದ್ದಾರೆ ಶ್ರೀಯುತ ಲಕ್ಷ್ಮಯ್ಯನವರು. ಬನ್ನಿ, ಅವರನ್ನು ಕಾರ್ಯಕ್ರಮಕ್ಕೆ ಸ್ವಾಗತಿಸಿ ಅವರ ವೃತ್ತಿಯಲ್ಲಿನ ಸಂತೃಪ್ತಿಯ ಬಗ್ಗೆ ತಿಳಿದುಕೊಳ್ಳೋಣ. ಲಕ್ಷ್ಮಯ್ಯನವರೇ, ಮೊದಲನೇದಾಗಿ ನಮ್ಮ ವೃತ್ತಿ ಸಂತೃಪ್ತಿ ಕಾರ್ಯಕ್ರಮಕ್ಕೆ ತಮಗೆ ಆತ್ಮೀಯವಾದ ಸ್ವಾಗತ.
ನಮಸ್ಕಾರ.
ಲಕ್ಷ್ಮಿಯವರೇ, ತಮ್ಮ ಬಗ್ಗೆ ತಮ್ಮ ಒಂದು ಕಿರು ಪರಿಚಯವನ್ನ ನಮ್ಮ ಕೇಳುಗರಿಗೆ ಮಾಡಿಕೊಡೋದಾದ್ರೆ.
ನಾವು ಇದೇ Saragur.
ಹ್ಮ್ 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 ಹ್ಮ್
ಹ್ಞೂ, Saragur ಒಂದೇ ಊರವರು. ನಾವು ಬೆಂಗ್ಳೂರಿಗೆ ಹೋಗಿದ್ದು ಕೆಲಸಕ್ಕೆ. ಕೆಲಸಕ್ಕೆ ಟ್ರೈನಿಂಗ್ ಮಾಡ್ಕೊಬಂದು ಟ್ರೈನಿಂಗ್ ಮಾಡ್ಕೊಬಂದು ಮತ್ತೆ ನಮಗೆ ಅಂಗಡಿ ಬರೋ ಗಂಟ, ಸರ್ಕಾರದ ಅಂಗಡಿ ಬರೋ ಗಂಟ ಮತ್ತೆ ಬಂದು ಇಲ್ಲೇ ಕೆಲಸ ಮಾಡ್ಕೊಂಡು ಹೆಂಗೆ ಜೀವನ ಮಾಡ್ತಿದ್ವಿ.
ಹ್ಮ್ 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 ಹ್ಮ್
ಹಳೆ ಚಪ್ಪಲಿ ಹೊಲ್ಕೊಂಡು ಹೊಸದೆಲ್ಲ ಮಾಡ್ತಿದ್ದೆವು.
ಹ್ಮ್ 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 ಹ್ಮ್
ಈಗ ಹೊಸದು ಸಾಮಾನು ಸಿಕ್ಕಿಲ್ಲ, ಸಾಮಾನು ಸಿಕ್ಕಿಲ್ಲ. ಈಗ ಏನು ಮಾಡ್ತೀವಿ, ಹಳೇದು ಹೊಲ್ಕೊಂಡು ಹೆಂಗೋ ರೆಡಿಮೇಡ್ ಮಡಿಕೊಂಡು ಹೆಂಗೋ ಕಾಲ ಕಳೀತಿದ್ವಿ.
ಹ್ಮ್ ಹ್ಮ್
ನಮ್ಮ ತಂದೆ ಹೆಸರು ನರಸಿಂಹಯ್ಯ ಅಂತ, ನಮ್ಮ ತಾಯಿ ಹೆಸರು ಚಿಕ್ಕಮ್ಮಣಮ್ಮ ಅಂತ.
ಹ್ಮ್ ಹ್ಮ್ ಲಕ್ಷ್ಮಣ್ಣವರೇ, ಈ ಒಂದು ವೃತ್ತಿಯಲ್ಲಿ ತಾವು ಎಷ್ಟು ವರ್ಷಗಳಿಂದ ಕೆಲಸ ಮಾಡ್ತಾ ಇದ್ದೀರಾ? ಈ ವೃತ್ತಿ ತಮ್ಮ ವಂಶ ಪರಂಪರೆಯಾಗಿ ಬಂದಿದ್ದ ಅಥವಾ ತಾವು ಈ ವೃತ್ತಿಗೆ ಮೊದಲನೇವರಾಗಿ ಈ ವೃತ್ತಿಯನ್ನ ಪ್ರಾರಂಭಿಸಿದ್ರ? ಅದ್ರ ಬಗ್ಗೆ ಹೇಳೋದಾದ್ರೆ.
ನಾವು ನಮ್ಮ ಮಾವರ ಹತ್ರ ಹೋಗಿ ಬೆಂಗಳೂರಿಗೆ ಹದಿನೈದು ವರ್ಷ ಕೆಲಸ ಮಾಡಿದ್ವಿ.
ಹ್ಮ್ ಹ್ಮ್
ಹದಿನೈದು ವರ್ಷ ಕೆಲಸ ಮಾಡಿದ್ವಿ ಮಾವ್ರ ಹತ್ರ.
ಹ್ಮ್
ಮಾವರ ಹತ್ರ ಕೆಲಸ ಮಾಡ್ಬಿಟ್ಟು ಕಲ್ತ್ಕೊಂಡು ಕೆಲಸ ಕಲ್ತ್ಕೊಂಡ್ ಬಂದ್ವಿ. ಹೊಸ ಚಪ್ಪಲಿ ಹೊಸ ಚಪ್ಪಲಿ ಮಾಡೋದು ಮಾಡಿದ್ವಿ.
ಹ್ಮ್ ಹ್ಮ್
ಈಗ ಬತ್ತೆ ಬತ್ತೆ ನಮ್ಮದು ಚಪ್ಪಲಿ ನಿಂತೋಯ್ತು ಹೊಸದು.
ಹ್ಮ್ ಹ್ಮ್ ಹ್ಮ್
ಈಗೇನಂದ್ರೆ ಹಳೆ ಚಪ್ಪಲಿ ಮಾಡ್ಕೊಂಡು ಹೆಂಗೋ ಸ್ವಲ್ಪ ರೆಡಿಮೇಡ್ ಒಂದು ಒಂದು ಸ್ವಲ್ಪ ಅಲ್ಪ ಸ್ವಲ್ಪ ಹಾಕೊಂಡು ಹೆಂಗೋ ಜೀವನ ಮಾಡ್ತಾಯಿದ್ರಿ.
ಹ್ಮ್ ಹ್ಮ್
ನೀವೇನು ನಾವು ಹೆಂಗೆ ಗೊತ್ತಾ, ಹಳೆ ಪಳೆ ಚಪ್ಪಲಿ ಹಾಕೊಂಡು ಹೆಂಗೆ ಕಾಲ ಕಳೀತಿದ್ವಿ ಈಗ. ಈಗ ಹೊಸದು ಸಾಮಾನು ಬರ್ತಾ ಇಲ್ಲ ನಮ್ಗೆ. ಲೆದರ್ ಐಟಮು ಆಳು ಮೂಳು ಏನು ಬರ್ತಾ ಇಲ್ಲ ನಮ್ಗೆ ಈಗ. ನಮ್ಮ ಐಟಮೇ ಬರ್ತಾ ಇಲ್ಲ ಈಗ. ಹೆಂಗ ಇರೋದ್ರಲ್ಲಿ ಹೆಂಗ ಕಾಲ ಕಳ್ಕೊಂಡು ಜೀವನ ಮಾಡ್ಕೊಂಡು ಹೋಯ್ತಾ ಇದೀವಿ ನಾವು. ಆದ್ರೂ ನಮ್ಗೆ ಸಾಲಲ್ಲ ದುಡ್ಡುದು, ಅದು ದುಡ್ಡು ಸಾಲಲ್ಲ, ಆದ್ರೂ ಹೆಂಗೆ ಜೀವನ ಮಾಡ್ಕೊಂಡು ಹೋಯ್ತಾ ಇದೀವಿ ನಾವು.
ಎಷ್ಟು ವರ್ಷದಿಂದ ಈ ವೃತ್ತಿಯನ್ನ
ಈ ವೃತ್ತಿ ಅಂದ್ರೆ ನಾವು ಸುಮಾರು ಇಪ್ಪತ್ತು ವರ್ಷದಿಂದ ಮಾಡ್ತೀನಿ ಕೆಲಸ. ಇಪ್ಪತ್ತು ವರ್ಷ ಮಾಡ್ತೇನೆ.
ಇಪ್ಪತ್ತು ವರ್ಷದಿಂದ ಇದೇ ಒಂದು ವೃತ್ತಿಯನ್ನ
ಇದೇ ಇದೇ ವೃತ್ತಿ, ಬೇರೆ ಏನು ಬೇರೆ ಕೆಲಸ ಇಲ್ಲ. ಇದೊಂದು ವೃತ್ತಿ ಬಿಟ್ಟು ಸಹ ಯಾವ ಕೆಲಸ ಇಲ್ಲ. ಇಪ್ಪತ್ತು ವರ್ಷದಿಂದ ನಮ್ಮ ಮಾವನ ಹತ್ರ ಬೆಂಗಳೂರು ಇದ್ದೆ, ಬೆಂಗಳೂರು ಇದ್ದೆ, ಅಲ್ಲಿ ಕೆಲಸ ಕಲ್ತ್ಕೊ ಬಂದೆ. ಕಲ್ತ್ಕೊ ಬಂದೆ ನಾನು ಮದುವೆ ಆದ ಅಷ್ಟೇ, ಮದುವೆ ಆದ ತಕ್ಷಣ ಇಲ್ಲೇ Saragur ಉಳ್ಕೊಂಡು ಉಳ್ಕೊಂಡು ಪೆಟ್ಟಿ ಅಂಗಡಿ ಮಾಡ್ಕೊಂಡು ಪೆಟ್ಟಿ ಅಂಗಡಿ ಮಾಡ್ಕೊಂಡು ಪುನಃ ಸರ್ಕಾರದಿಂದ ನಂಗೆ ಪೆಟ್ಟಿ ಲಕ್ಷ ರೂಪಾಯಿ ಪೆಟ್ಟಿ ಬರ್ತು. ಆ ಪೆಟ್ಟಿ ಬರ್ತು, ಅದ್ರಲ್ಲಿ ಐದು ಸಾವಿರ ರೂಪಾಯಿ ಡಿ ಡಿ ಕಟ್ದೆ. ಅದು ಪೆಟ್ಟಿ ಬರಗಂಟ ಅದ್ರಲ್ಲಿ ಹೆಂಗೋ ಜೀವನ ಮಾಡ್ಕೊಂಡು ಹೆಂಗ ಸರಗೂರಲ್ಲಿ ಸಂತ ಮಳೆ ಇರೋದೇ ಕಾಲ ಕಳೀತಾ ಇದ್ದೀನಿ.
ನಗರದಲ್ಲಿ ಇಂತಹ ವೃತ್ತಿಯನ್ನ ಆಯ್ಕೆ ಮಾಡ್ಕೊಳ್ಳೋದಕ್ಕೆ ನಿಮ್ಗೆ ಏನಾದರೂ ಪ್ರೇರಣೆ ಸಿಗ್ತಾ, ಇದೇ ವೃತ್ತಿಯನ್ನ ನಾನು ಮಾಡಬೇಕು ಅಂತ, ಅಥವಾ ಈ ಕೆಲಸವನ್ನ ನಿಮ್ಮ ಕುಟುಂಬದವ್ರು ಮಾಡ್ತಾ ಏನಾದರೂ ಬಂದಿದ್ರಾ, ಕುಟುಂಬ ಪ್ರೇರಿತವಾಗಿ ನಿಮ್ಗೆ ಈ ಕೆಲಸ ಬಂತ, ಅದ್ರ ಬಗ್ಗೆ ತಿಳಿಸೋದಾದ್ರೆ?
ಇಲ್ಲ ಇಲ್ಲ ಇಲ್ಲ, ನಾವು ಯಾರು ಮಾಡಿಲ್ಲ, ನಮ್ಮ ಕುಟುಂಬದಲ್ಲಿ ಯಾರು ಮಾಡಿಲ್ಲ. ನಮ್ಮ ಅಪ್ಪನ ತಂಗಿನ ಮೈಸೂರು ಕೊಟ್ಟಿದ್ದು. ನಮ್ಮ ಅಪ್ಪನ ತಂಗಿ ಮೈಸೂರು ಕೊಡಗಂಟ ನಾವು ನಮ್ಮ ಮಾವನ ಹತ್ರ ಹೋಗಿ ಕಲ್ತ್ಕೊ ಬಂದು ಕಲ್ತ್ಕೊ ಬಂದು ನಾನು ವೃತ್ತಿನ ಇರು ನಮ್ಮ ಮಾವನ ಹತ್ರ ಕಲ್ತ್ಕೊಂಡು ಸರಗೂರ್ಲಿ ಜೀವನ ಮಾಡ್ತಾ ಇದ್ದೀನಿ. ಇದ್ರ ಮೇಲೆ ನೆಮ್ಕೊಂಡು ಜೀವನ ಮಾಡ್ತಾ ಇದೀನಿ. ಅದು ಮಾಡೋ ಗಂಟ ನಮ್ಗೆ ಸರ್ಕಾರ ಏನು ಮಾಡ್ರು, ಒಂದು ಪೆಟ್ಟಿನೂ ಕೊಟ್ಟರು, ಚಪ್ಪ ಒಂದು ಲಕ್ಷ ರೂಪಾಯಿ ಪೆಟ್ಟಿನೂ ಕೊಟ್ಟರು. ಕೊಟ್ಟು ನಾನು ಪೆಟ್ಟಿ ಅಂಗಡಿ ಮಡಿಕ ಮಾಡ್ತಿದ್ದೆ. ಆದ್ರೆ ಅವರು ಸರ್ಕಾರದಿಂದ ಒಂದು ಪೆಟ್ಟಿ ಅಂಗಡಿನೂ ಕೊಟ್ಟರು. ಅದರಲ್ಲಿ ಐದು ಐದು ಸಾವಿರ ರೂಪಾಯಿ ಡಿ ಡಿನೂ ಕಟ್ಸ್ಕೊಂಡ್ರು ಸರ್ಕಾರದಿಂದ. ಅದೆಲ್ಲ ಮಾಡ್ಕೊಂಡು ಜೀವನ ಮಾಡ್ಕೊಂಡು ಹೆಂಗೋ ಈಗ ಹೆಂಗೋ ಹೊಲ್ಕ ಪಲ್ಕೊಂಡು ಜೀವನ ಮಾಡ್ಕೊಂಡು ಹೋಯ್ತಾ ಇದ್ದೀನಿ ನಾನು ಅಷ್ಟೇ. ಆದರೂ ಸಂಬಳ ಸಾಲಲ್ಲ, ಸಂಬಳ ಸಾಲಲ್ಲ, ಆದ್ರೆ ಹೆಂಗೋ ಕಾಲ ಕಳ್ಕೊಂಡು ಹೋಯ್ತಿದ್ದೀನಿ ನಾನು. ನಮ್ಗೆ ಎರಡು ಹೆಣ್ಮಕ್ಳು ಇದ್ದಾರೆ. ಸ್ವಲ್ಪ ಅವರು ಹೊಸ್ಕೊಂಡು ಗಿಸ್ಕೊಂಡು ಅವಳು ಚಪ್ಪ ಪೈಲೆ ಅದು ಗ್ರಾಮೀಣ ಕೂಟ ಅಲ್ಲಿ ಕೆಲ್ಸಕ್ಕೆ ಹೋಯ್ತಾಳೆ. ಹೆಂಗೋ ಅದ್ರ ಕಾಲ ಕಳ್ಕೊಂಡು ಹೆಂಗೋ ಜೀವನ ಮಾಡ್ಕೊಂಡು ಹೆಂಗೋ ಮೇಂಟೈನ್ ಮಾಡ್ಕೊಂಡು ಹೋಯ್ತಿದ್ದೀನಿ.
ಈ ವೃತ್ತಿನ ಆಯ್ಕೆ ಮಾಡ್ಕೊಳ್ಳೋದಕ್ಕೆ ಏನಾದ್ರು ಕಾರಣ ಇದೆಯಾ? ಈಗ ನಗರಗಳಲ್ಲಿ ಇದ್ದಾಗ ನೀವು ಹಲವಾರು ವೃತ್ತಿಗಳನ್ನ ಮಾಡ್ಬೋದಿತ್ತು, ಆದ್ರೆ ಈ ಮೋಚಿ ವೃತ್ತಿಯನ್ನೇ ನಾನು ಮಾಡ್ಕೊಂಡು ಹೋಗ್ಬೇಕು ಅಂತ ನಿಮ್ಮ ಮನ್ಸಲ್ಲಿ ಯಾವಾಗ ಬಂತು? ಈ ವೃತ್ತಿನೇ ಮಾಡೋದಕ್ಕೆ ಏನ್ ಕಾರಣ ಇದೆ, ಅದ್ರ ಬಗ್ಗೆ ಹೇಳೋದಾದ್ರೆ?
ನಾನೇ ಗೊತ್ತಾ ಸಹ ಇದ್ರ ವೃತ್ತಿ ಅಂದ್ರೆ ನಾನು ಏನ್ ಮಾಡಿದೆ, ಈಗ ಈ ಗಾರೆ ಕೆಲಸ ಆಳು ಮೂಳು ಅಂದ್ಬಿಟ್ಟು ಹೋಗಿ ಯಾವ್ದಾದ್ರು ಗೇಯ್ಬೇಕು. ಹೆಂಗಾದ್ರು ಅವ್ರ ಕಡೆ ಆದಷ್ಟು ಅಲ್ಲಿ ಖರ್ಚಿಗೆ ನಮ್ಮ ಕೈಲಿ ವಯಸ್ಸಾಯ್ತು ಗೊತ್ತು, ಈಗ ಐವತ್ತು ವರ್ಷ ಆಯಿತು ನಮ್ಗೆ. ಎದ್ರಲ್ಲಿ ಹೆಂಗೆ ಕಾಲ ಕಳ್ಕೊಂಡು ಜೀವನ ಮಾಡ್ಕೊಂಡು ಹೋಗೋ ಅಂದ್ಬಿಟ್ಟು ಒಂದು ವೃತ್ತಿ ಇದು ನೆಮ್ಕೊಬಿಟ್ಟಿನಿ, ನೆಮ್ಕೊಂಡು ಮಾಡ್ಕೊಂಡು ಹೋಗ್ತಾ ಇದೀನಿ. ಯಾಕಂದ್ರೆ ಯಾವ ಬೇಜ ಜಾಗಕ್ಕೆ ಬಾಡಿಗೆ ಕಟ್ಟಂಗಿಲ್ಲ, ಈಗ ಅಂಗಡಿಗೂ ಬಾಡಿಗೆ ಕಟ್ಟಂಗಿಲ್ಲ. ಹೆಂಗೋ ನಿಮ್ಮಂಥವ್ರು ನೂರಾರು ಜನ ಬಂದರೆ ನಾವು ಹೆಂಗೋ ಒಂದು ಸ್ವಲ್ಪ ಹೆಂಗೋ ಸಣ್ಣ ಪುಟ್ಟ ಹೊಲ್ಕ ಪಲ್ಕೊಂಡು ಚಪ್ಪಲಿ ಹೊಲ್ಕೊಂಡು ಹೆಂಗೋ ಜೀವನ ಮಾಡ್ತಾಯಿದ್ವಿ, ಹೆಂಗೋ ಕಾಲ ಕಳ್ಕೊಂಡು ಹೋಗ್ತಾ ಇದ್ದೀವಿ. ಸಾ ನಂಗೆ ಗೊತ್ತಾ, ನಾ ಬೆಂಗಳೂರಿಂದ ಕೆಲಸ ಕಲ್ತ್ಕೊ ಬಂದು ಕಲ್ಸ್ಕೊಬಂದು ನಮ್ಮ ಊರಲ್ಲಿ ಹೆಂಗೆ ಗೊತ್ತಾ, ಹೆಂಗೋ ಇರೋದು ಕಾಲ ಕಳ್ಕೊಂಡು ಹೆಂಗೋ ಜೀವನ ಮಾಡ್ಕೊಂಡು ಹೋಗೋ. ಹೆಂಗೋ ಎರಡು ಎರಡು ಮಕ್ಳವ ಹೆಣ್ಮಕ್ಳು, ಹೆಂಗೋ ಕಾಲ ಕಳ್ಕೊಂಡು ಓದ್ಸ್ಕೊಂಡು ಗಿಸ್ಕೊಂಡು ಹೆಂಗೋ ಕಾಲ ಕಳ್ಕೊಂಡು ಹೋಗೋ ಅಂದ್ಬಿಟ್ಟು ನಾನು ನಮ್ಮೂರಿಗೆ ಬಂದು ವೃತ್ತಿಗೆ ಇಲ್ಲಿ ಬಂದು ಸೇರ್ಕೊಂಡು ಸೇರ್ಕೊಂಡು ಆಯಿತು. ಒಂದು ಐದಾರು ವರ್ಷ, ಏಳು ವರ್ಷ, ಎಂಟು ವರ್ಷ ಆಯಿತು. ಆಗ ಮತ್ತೆ ನನಗೆ ಪೆಟ್ಟಿ ಬರ್ತು. ಈಗ ಪೆಟ್ಟಿ ಹೊಸ ಪೆಟ್ಟಿ ಬರ್ತು. ಅದ್ರಲ್ಲಿ ಹೆಂಗೋ ಹೆಂಗೆ ಬಾಡಿಗೆ ಕಟ್ಟಂಗಿಲ್ಲ, ಈಗ ಜಾಗಕ್ಕೂ ಬಾಡಿಗೆ ಕಟ್ಟಂಗಿಲ್ಲ, ಪೆಟ್ಟಿಗೂ ಬಾಡಿಗೆ ಕಟ್ಟಂಗಿಲ್ಲ. ಹೆಂಗೋ ಜೀವನ ಮಾಡ್ಕೊಂಡು ಹೆಂಗೋ ಕಾಲ ಕಳ್ಕೊಂಡು ಹೋಗ್ತೀನಿ. ಅದೇನು ನನಗೆ ಪ್ರಾಬ್ಲಮ್ ಇಲ್ಲ. ಆದ್ರೆ ಏನು ಪ್ರಾಬ್ಲಮ್ ಅಂದರೆ ಸಂಪಾದನೆ ಇಲ್ಲ ಈಗ. ಈಗ ಯಾವಾಗ ರೆಡಿ ಮಾಡಿ ಚಪ್ಪಲಿ ಬತ್ಲೆ ನಮ್ಮದು ಲೆದರ್ ಚಪ್ಪಲಿಗಳು ನಿಂತೈತ್ಲೆ ನಮ್ಗೆ ಪ್ರಾಫಿಟ್ ಕಮ್ಮಿ. ಈಗ ಹಿಡ್ಕೊಂಡಿಂದ ಮೊದಲು ಆರ್ಡರ್ ಕೊಡ್ತಿರೋ ಹೆಂಗ ಮಾಡ್ಕೊ ಕೊಡ್ತಿದ್ದೋ. ಈಗ ಏನು ಮಾಡ್ಕೊ ಕೊಡೋ ಪರಿಸ್ಥಿತಿ ಇಲ್ಲ. ಈಗ ಏನಂದ್ರೆ ಸಣ್ಣ ಪುಟ್ಟದ ಹೆಂಗ ಒಂದು ಸ್ವಲ್ಪ ರೆಡಿಮೇಡ್ ಮಡಿಕೊಂಡು ರೆಡಿಮೇಡ್ ಮಡಿಕೊಂಡು ಹಳಪಳೆ ಒಳ್ಳೆ ಚ ಚಪ್ಪಲಿ ಹೊಲ್ಕೊಂಡು ಒಂದು ಇಪ್ಪತ್ತು ಮೂವತ್ತು ಹತ್ತು ಐದು ರೂಪಾಯಿ ಹೊಲ್ಕೊಂಡು ಹೆಂಗೆ ಕಾಲ ಕಟ್ಕೊಂಡು ಜೀವನ ಮಾಡ್ಕೊಂಡು ಹೆಂಗೋ ವೃತ್ತಿ ಮಾಡ್ಕೊಂಡು ಹೋಯ್ತಾ ಇದೀವಿ ನಾವು ಅಷ್ಟೇ.
ಪ್ರತಿದಿನ ನೀವು ಈ ಒಂದು ಅಂಗಡಿಗೆ ಬಂದು ಕುಂತ್ಕೊಂಡಂತ ಸಂದರ್ಭದಲ್ಲಿ ನಿಮ್ಮ ಮನಸ್ಸಿನಲ್ಲಿ ಏನಿರುತ್ತೆ? ಈ ಕೆಲಸದಲ್ಲಿ ನಿಮ್ಗೆ ಹೆಚ್ಚು ಸಂತೋಷ ತರುವಂತ ವಿಷಯ ಯಾವುದು? ಅದ್ರ ಬಗ್ಗೆ ಹೇಳೋದಾದ್ರೆ.
ಈ ಬೆಳಗ್ಗೆ ಬಂದಾಗ ಸಹ ಹೆಂಗ್ ಗೊತ್ತಾ, ನಾವು ನೆಮ್ಕ ಬರ್ತೀವಿ, ದವ್ರು ನೆಮ್ಕ ಬರ್ತೀವಿ. ನೆಮ್ಕ ಬಂದೆ ದವ್ರು ಕೊಡ್ತಾನೆ ಬಿಡು, ಯಾರು ಬರ್ತಾರೆ ಗಿರಾಕಿ, ಅವ್ರು ಬರ್ತಾರೆ ಇವ್ರು ಬರ್ತಾರ, ಹೆಂಗೋ ಅವ್ರು ಹತ್ತು ಇಪ್ಪತ್ತು ಇವ್ರು ಇಪ್ಪತ್ತು ಇವ್ರು ಮೂವತ್ತು ಅವ್ರು ಮೂವತ್ತು ಹತ್ತು ಹದಿನೈದು ಅಂದ್ಬಿಟ್ಟು ಹೆಂಗ ಜೀವನಕ್ಕೆ ನಮ್ಗೆ ಕಾಸು ಸಾಕೊಂಡ್ಬಿಟ್ಟು ನಾವು ಆಸೆ ಪಟ್ಕೆ ಬರ್ತೀವಿ. ಇನ್ನೇ ಬೇರೆ ಅದಕ್ಕೆ ನೆಮ್ಕ ಬರಲ್ಲ. ನಾವು ಹೆಂಗ್ ಗೊತ್ತಾ, ಇದನ್ನ ನಂಬಿಟ್ಟು ನಾವು ಕೊನೆ ಅಂತ ನಾವು ನಂಬಿಟ್ಟಿವಿ. ಆದ್ರೆ ಭಗವಂತ ನಮ್ಗೆ ಮೋಸ ಮಾಡಿಲ್ಲ. ಹೆಂಗೋ ನಮ್ಮ ವೃತ್ತಿ ಮಾಡ್ಕೊಂಡು ಹೋಯ್ತಾ ಇದೀವಿ. ಯಾಕಂದ್ರೆ ಬಾಡಿಗೆ ಕಟ್ಟಂಗಿಲ್ಲ, ಬಂಗ ಕಟ್ಟಂಗಿಲ್ಲ. ಈಗ ಬಾಡಿಗೆ ಬಂಗ ಕಟ್ಟಕ್ಕೆ ನಮ್ಗೆ ಜೀವನ ಹಿಂಸೆ ಬಿಡೋದು. ಈಗ ಅಲ್ಲಿ ಬಾಡಿಗೆ ಸಾವಿರ ರೂಪಾಯಿ ಕಟ್ಟಬೇಕು, ಎಂಟುನೂರು ರೂಪಾಯಿ ಕಟ್ಟಬೇಕು, ಏನೂ ಇಲ್ವಲ್ಲ. ಫುಟ್ಪಾತ್ಲಿ ಹೆಂಗ ಮಡಿಕೊಂಡು ಫುಟ್ಪಾತ್ಲಿ ಜೀವನ ಮಾಡ್ತಾರೆ ನಾವು. ಫುಟ್ಪಾತ್ ಅಂದ್ರೆ ರೋಡ್ ಸೈಡ್ಲಿ ಮಡಿಕೊಂಡು ಸರ್ಕಾರದ ಪೆಟ್ಟಿ ಕೊಟ್ಟ ಕೊಟ್ರೆ ಗಂಟ ನಮ್ಗೆ ಅವರು ನಮ್ಗೆ ಮಡಿಸೋಕೆ ಜಾರಿ ಕೊಟ್ರ. ಅದೇ ಬೇರೆ ನಾವು ಸ್ವಂತ ಮಡಿಸಿ ಪೆಟ್ಟಿ ಮಡಿಕೊಂಡು ನಮ್ಗೆ ಜಾರಿಗೆ ಕೊಡ್ತಿದ್ರು ಅವರು. ಈಗ ಸರ್ಕಾರದ ಪೆಟ್ಟಿ ಕೊಟ್ರ ಗಂಟ ನಮಗೆ ಜೀವನಕ್ಕೋಸ್ಕರ ದಾರಿ ಕೊಟ್ರು ಅವರು. ಹಿಂಗೆ ಹಿಂಗೆ ಮಡಿಕೊಂಡು ಜೀವನ ಮಾಡ್ಯಪ್ಪ ನೀವು ಅಂದ್ಬಿಟ್ಟು ನಮ್ಗೆ ಯಾರು ತಂಡ ತಗೊಳ್ಳಲ್ಲ, ಏನೂ ಇಲ್ಲ. ತಂಡ ತಗೊಳ್ಳೋರು ಯಾರು ಪೊಲೀಸು ಕೇಳಲ್ಲ, ಪಬ್ಲಿಕ್ಕು ಕೇಳಲ್ಲ, ಅಕ್ಕಪಕ್ಕದವ್ರು ಯಾರು ಒತ್ತಿರಿಲ್ಲ, ಯಾರು ಕೇಳಲ್ಲ. ನಾನು ಮುನ್ಸಿಪಾಲ್ಟಿ ಜಾಗದಲ್ಲಿ ನಾನು ಮಡಿಕೊಂಡಿದ್ದೀನಿ, ಜೀವನ ಮಾಡ್ತಾಯಿದ್ದೀನಿ. ಇನ್ನು ಕೆಲವರು ಸುಮಾರು ಜನ ತಗೊಂಡಿದ್ದಾರೆ, ಅವ್ರು ಯಾರು ಮಾಡಲ್ಲ. ಅಂದರೆ ಇಡೀ ಕ್ವಾರ್ಟರ್ ತಾಲೂಕಲ್ಲಿ ನಾನು ಒಬ್ಬನೇ ಹೆಸರು ಫೇಮಸ್ಸು. ಲಕ್ಷ್ಮೀನವ ಒಬ್ಬ ಫೇಮಸ್ಸು. ಲಕ್ಷ್ಮೀನವ Saragur ತಾಲೂಕಲ್ಲಿ ಕ್ವಾಟೆ ತಾಲೂಕಲ್ಲಿ ಚಪ್ಪಲಿ ಹೊಲ್ಕೊಂಡು ಜೀವನ ಮಾಡೋ ಅಂದ್ರೆ ನಾನು ಒಬ್ಬನೇ. ಇಡೀ ತಾಲೂಕಲ್ಲಿ ನಾನು ಒಬ್ಬ. ನಾನು ನೀವು ಹುಡುಕ ಬನ್ನಿ ಬೇಕಾರೆ ಇಡೀ ಕೋಟೆ ತಾಲೂಕಲ್ಲಿ ಎಲ್ಲೇ ಹುಡುಕ ಬನ್ನಿ, ನಾನು ಒಬ್ಬನೇ ಜೀವನ ಮಾಡ್ತಾ ಇದ್ರಲ್ಲಿ. ಇದನ್ನ ಯಾರು ನಂಬಿಲ್ಲ, ತಕತಾರ, ತಕೊಂಡು ಅವ್ರಿಗೆ ಬಾಡಿಗೆ ಕೊಟ್ಬಿಡ್ತಾರ. ಏನು ಬಾಡಿಗೆ ಕೊಟ್ಬಿಟ್ಟು ಏನು ಬಾಡಿಗೆ ಸಿಕ್ಕತ್ತಂದ್ಬಿಟ್ಟು ಮಾಡ್ಸ್ಕೊತಾರ ಅವ್ರ ಹೆಸ್ರಿಗೆ. ಅವ್ರ ಕೈಲಿ ಆ ಕಸ್ಬು ಕ ಗೊತ್ತಿಲ್ಲ, ಆ ಕಸ್ಬು ಕಲ್ತಿಲ್ಲ ಅವರು. ನಾನು ಸ ಚಿಕ್ಕವರಿಂದ ಕಲ್ತ್ಬಿಟ್ಟು ಕಸ್ಬು. ನಮ್ಮ ಇಡೀ ಕೋಟೆ ತಾಲೂಕಲ್ಲೇ, ಇಡೀ ಸರ್ವ ಜಿಲ್ಲೆದಲ್ಲಿ ನಮ್ಮ ಕೋಟೆ ತಾಲೂಕಲ್ಲಿ ಇಡೀ ಲಕ್ಷ್ಮಿ ಅಂದ್ರೆ ಹೆಸರುವಾಸಿಗೆ ನಾನು. ಹೆಸರುವಾಸಿಗೆ ನನ್ನ ಅಡ್ರೆಸ್ ಯಾರೇ ಕೇಳಿ ಹೇಳ್ತಾರ, ಯಾರೇ ಕೇಳಿ ಚಪ್ಪಲಿ ಕೆಲಸ ಮಾಡ್ತಾರಂತ ಪಕ್ಕ ಗೊತ್ತು ನನ್ನ ಕೆಲಸ. ನಾವು ಸುಳ್ಳು ಹೇಳ್ಬಿಟ್ಟು ಜೀವನ ಮಾಡ್ತಿಲ್ಲ, ಅದನ್ನೇ ನೆಮ್ಕೊಬಿಟ್ಟಿವಿ. ಆದ್ರೆ ಹೆಂಗೋ ಮಾಡ್ಕೊಂಡು ಹೆಂಗೋ ಕಾಲ ಕಳೀತಿದ್ವಿ, ಇದ್ರಲ್ಲಿ ಕಾಲ ಕಳೀತಿದ್ವಿ. ನಮ್ಮ ಬೇಸರ ನಮ್ಮ ನಮ್ಮ ತಲೆ ಗಂಟು ಇದ್ರಲ್ಲಿ ಹೆಂಗೋ ಕಾಲ ಕಳ್ಕೊ ಹೋಯ್ತೀವಿ. ನಮ್ಮ ತಲೆ ಹೋದ್ಮೇಲೆ ಅದು ನಮ್ಮ ಹಣೆ ಬರ. ಇನ್ನು ಬೇರೆ ಇಷ್ಟ ನಾವೇನು ಮಾಡೋಕ್ಕಲ್ಲ. ಈಗ ನಮ್ಗೆ ಗಂಡು ಮಕ್ಕಳು ಇಲ್ಲ, ಇರೋದೇ ಎರಡು ಹೆಣ್ಮಕ್ಳು.
ಬೇಕಾದ್ರೆ ಅಂತ ಕಳಕ್ಕೆ ಮೊಮ್ಮಕ್ಳಿಗೆ ಒಂದು ಕಸು ಕಸ್ಬಿಟ್ಟು ಹೋಯ್ತೀವಿ. ಏನು ಕಸಬು, ಒಂದು ಚಪ್ಪಲಿ ಗಿಪ್ಪಿ ವ್ಯಾಪಾರ ಮಾಡ್ಕೊಂಡು ಹೋಗಪ್ಪ, ಜೋಡ್ಸ್ಕೊಂಡು ಮಾಲಿಗಿಲು ಅಂದ್ಬಿಟ್ಟು ಹೇಳ್ಬಿಟ್ಟು ಹೋಯ್ತೀವಿ ಹೇಳ್ಬಿಟ್ಟು ಹೋಯ್ತೀವಿ. ಆದ್ರೆ ಅವರು ನಮ್ಮ ವೃತ್ತಿ ಮಾಡ್ಕೋರು ಅವ್ರ ಇಷ್ಟ. ಈಗಿನವರು ಒಂಥರ ಸಿಸ್ಟಮು, ಅಯ್ಯೋ ಅಥವಾ ನಮ್ಗೆ ಹಾಕ್ಬೇಕು ಚಪ್ಪಲಿ ಆಯ್ತು, ಚಪ್ಪಲಿ ಕೆಲಸ ನಮ್ಗೆ ಹಾಕ್ಬೇಕು ಅನ್ನೋರು ಇದ್ರೆ ಅವರನ್ನೇ ಬರ. ನಮ್ಮ ತಲೆ ಗಂಟ ಪೆಟ್ಟಿ ಗಂಟ ನಾವು ತಲೆ ಮಾಡ್ಕೊಂಡು ಹೋಗ್ತೇ ಇರ್ತೀವಿ. ಆಚೆಗೆ ನಮ್ಮ ಭಗವಂತ ಇಷ್ಟ, ನಾವೇನು ಮಾಡೋಕ್ಕಿಲ್ಲ ಅಲ್ವಾ. ಅಲ್ಲಿಗೆ ನಮ್ಮ ಮೊಮ್ಮಕ್ಳಿಗೆ ನಾವು ಐಡಿಯಾ ಹೇಳ್ಕೊಡ್ತೀವಿ, ಮಾಡ್ರೆ ಮಾಡ್ಬೋದು, ಮಾಡಿದ್ರೆ ಅವ್ರ ಇಷ್ಟ ಅಲ್ವಾ ಸರ್. ನಮ್ಮ ಕೈಲಿ ಆದಷ್ಟು ನಾವು ಟ್ರೈ ಮಾಡ್ತೀನಿ ಬೇಕಾರೆ. ಒಟ್ಟೆ ನನ್ನ ತಲೆ ಗಂಟೆ ನಾನು ಚಪ್ಪಲಿ ಕೆಲಸ ಮಾತ್ರ ಬಿಡಲ್ಲ ನಾನು. ಬಿಡಲ್ಲ ಅಂದ್ರೆ ನಾನು ನಾನು ವೃತ್ತಿ ಮಾಡ್ಕೋತೀನಿ. ನಮಗೆ ದೌರ್ ಇದ್ರಲ್ಲಿ ಮೋಸ ಮಾಡಿಲ್ಲ. ಈಗ ನಿಮ್ಮ ಥರ ಒಂದು ಒಂದು ಹತ್ತು ಜನ, ಐದು ಜನ ಹತ್ತು ಜನ ಬಂದ್ರೆ ನಮ್ಮ ಜೀವನಕ್ಕೆ ಆಯ್ತು. ಬರೀ ನೂರು ರೂಪಾಯಿ ಸಿಗ್ಲಿ, ಇನ್ನೂರು ರೂಪಾಯಿ ಸಿಗ್ಲಿ, ನಮ್ಮ ಮನೆಗೆ ಒಂದು ನೂರು ರೂಪಾಯಿ, ನಮ್ಗೊಂದು ಐವತ್ತು ರೂಪಾಯಿ ಖರ್ಚು, ನಮ್ಗೊಂದು ಐವತ್ತು ಅರವತ್ತು ರೂಪಾಯಿ ಖರ್ಚು, ಮನೆಗೆ ಒಂದು ನೂರು ರೂಪಾಯಿ ಕೊಟ್ಬಿಟ್ಟು ನೆಟ್ಟಿಗೆ ಈಗ ಕಾಲ ಕಳ್ಕೊಂಡು ಹೋಯ್ತೀವಿ. ಇನ್ನು ಬೇರೆ ನಾವು ಬೇರೆ ಥರ ಯಾವುದಕ್ಕೂ ತಲೆ ಕೆಡ್ಸ್ಕೊಂಡಿಲ್ಲ. ಇನ್ನೇನಂದ್ರೆ ಸ್ವಲ್ಪ ಮನೆ ಕಟ್ಟಬೇಕು, ಮಠ ಕಟ್ಟಬೇಕು ಅಂದ್ರೆ ಏನು ಮಾಡ್ತೀವಿ, ಸಂಘ ಪಂಘಗಳು ತಗೋತೀವಿ, ಅದ್ರಲ್ಲಿ ಹೆಂಗೆ ಕಟ್ಕೊಂಡು ಜೀವನ ಮಾಡ್ಕೊಂಡು ಹೆಂಗೋ ಕಾಲ ಕಳ್ಕೊಂಡು ಹೋಯ್ತೀವಿ ನಾವು. ಇಡೀ ಕೋಟೆ ತಾಲೂಕಲ್ಲಿ, Saragur ತಾಲೂಕಲ್ಲಿ ಇಡೀ ಯಾರು ಜೀವನ ಮಾಡೋರು ಒಬ್ಬರು ಇಲ್ಲ. ನಾನು ಒಬ್ಬನೇ ಇದ್ರೆ ಮಾಡ್ಕೊಂಡು ಹೋಯ್ತಿರೋದು, ಇದರಲ್ಲೇ ಜೀವನ ಮಾಡ್ಕೊಂಡು ಹೋಯ್ತೀವಿ ನಾನು. ನನ್ನ ಹುಡುಕಡಿ ನೂರಾರು ಜನ ಬರ್ತಾರ, ನೂರಾರು ಜನ ಬರ್ತಾರ, ನೂರಾರು ಜನ ಬರ್ತಾರೆ. ಅದರಲ್ಲಿ ಅದ್ರ ನೂರಾರು ಜನ ಅಂದ್ರೆ ಎಷ್ಟು ಜನ ಬರ್ತಾರೆ ಅಂತ ಹೇಳಕ್ಕಲ್ಲ. ಒಟ್ಟಲ್ಲಿ ನನ್ನ ನಂಬ್ಕೊಂಡ್ರೆ ಒಟ್ಟು ಎಲ್ಲರೂ ಲಕ್ಷ್ಮಿ ಅಂದ್ರೆ ನಾನು ಫೇಮಸ್ಸು. ಲಕ್ಷ್ಮಿ ಚಪ್ಪಲಿ ಎಲ್ಲಪ್ಪ ಸಂತಮಳಿಲಿ ಅಂದ್ರೆ ನಾನು ಎಲ್ಲರೂ ಹುಡುಕ ಬರ್ತಾರ. ಲಕ್ಷ್ಮಿ ಒಳ್ಳೆ ಕೆಲಸಗಾರ ಕಣಪ್ಪ ಅಂತ ಎಲ್ಲ ಹುಡುಕ ಬರ್ತಾರೆ. ಯಾಕಂದ್ರೆ ನಾನು ಹೊಸ ಕೆಲಸ ಮಾಡಿದ್ರೆ ಹುಡುಕ ಬರ್ತಾರ. ಬೇರೆ ಕೆಲಸಗಾರರು ಅವರ ಯಾರು ಇಲ್ಲ, ನಾನು ಒಬ್ಬ ಬಿಟ್ರೆ ಯಾರು ಇಲ್ಲ ಇಲ್ಲಿ. ಹ್ಞೂ ಎಲ್ಲ ಬೇರೆ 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 ಕಸ ಗುಡ್ಸಕ್ಕೆ, ಅದು ಗುಡ್ಸಕ್ಕೆ, ಇದು ಗುಡ್ಸಕ್ಕೆ ಹೋಗ್ತಾರೆ. ಅವ್ರು ಮಾತ್ರ ಸುಮ್ಮನೆ ಕಸಬ್ ಕಲ್ತಿಲ್ಲ ಅವರು. ಹೊಲಿತೀವಿ ಅಂತ ಎಲ್ಲರಿಗೂ ಒಂದು ಒಂದು ಜಾಗದಾಗ ಕೂತು ಹೊಲಿತಾರ. ಆದ್ರೆ ಅವರೇ ಅವ್ರ ಕೆಲಸ ಮುಗಿಸ್ಕೊ ಬರ್ತಾರ. ಅವ್ರು ಬರ್ತಾರೆ ಐದು ಗಂಟೆಗೆ ಆರು ಗಂಟೆಗೆ. ಅಲ್ಲಿ ಗಂಟೆ ನಮಗೆ ನಮ್ದು ಆರು ಗೊತ್ತಿಲ್ಲ. ನಮ್ದು ಹೆಂಗೆ ಗೊತ್ತಾ, ನಮ್ಮದು ಬೆಳಗ್ಗೆ ಬ ಎಂಟು ಒಂಬತ್ತು ಗಂಟೆ ಬಂದರೆ ಸಾಯಂಕಾಲ ಐದು ಗಂಟೆ ಆರು ಗಂಟೆ ಏಳು ಗಂಟೆ ನೋಡಿ ನಮ್ಮ ವೃತ್ತಿ ಮಾಡ್ಕೊಂಡು ನಾವು ಜೀವನ ಮಾಡ್ಕೊಂಡು ನೆಟ್ಟಗೆ ಮನೆಗೆ ಹೋಗ್ತೀವಿ ನಾವು. ಏನು ಸರ್ ನಮ್ಮ ಹತ್ರ ಹೆಂಗೆ ಗೊತ್ತಾ, ಎಲ್ಲ ಗಿರಾಕಿ ಹುಡುಕ ಬಂದು ನಮ್ಮನ್ನಾದ್ರೂ ಹೊಲಿಸ್ಕೋತಾರೆ, ಖುಷಿ ಪಡ್ತಾರೆ. ಆದರೆ ನಮ್ಮನ್ನ ಆಸೆ ಪಡ್ತಾರೆ. ಏನಂತಾರೆ ಗೊತ್ತಾ, ಏ ಲಕ್ಷ್ಮಿ ಒಳ್ಳೆ ಕೆಲಸ ಕಣೆ, ತೂ ನಮ್ಮ ಊರ್ಲಿ ಸ್ವಲ್ಪ ಒಬ್ಬ ಇಲ್ಲದ್ರೆ ನಮ್ಗೆ ಎಷ್ಟು ಹಿಂಸೆ ಗೊತ್ತಾ, ನಾವು ಎಲ್ಲ ಸುಮಾರು ಜನ ಬಂದು ಹುಡುಕಿ ಹೋಯ್ತಾರ. ಹಾಂ, ಆದ್ರೆ ನಮ್ಗೆ ನಮ್ಮ ಕಂಡ್ರೆ ಭಾಳ ಸಂತೋಷ ಅವ್ರಿಗೆ. ನಮ್ಮನ್ನ ಹುಡುಕ ಬಂದು ಲಕ್ಷ್ಮಿ ಬೇಕು ಅಂದ್ಬಿಟ್ಟು ನಮ್ಮ ಹತ್ರ ಬಿಟ್ಟು ಕೆಲಸ ಎಲ್ಲೂ ಹೋಗಲ್ಲ ಅವರು. ಹಂಗಂದ್ರೆ ಲಕ್ಷ್ಮಿ ನೋಡು ಒಂದು ಒಂದು ವಾರ ಬಾಗ್ಲಾಕ್ಬಿಟ್ರೆ ಅವರು ಎಲ್ಲ ಹುಡುಕತ್ತಿರ್ತಾರೆ ಜನ. Saragur ತಾಲೂಕಲ್ಲಿ ಒಬ್ಬರು ಇಲ್ಲ. ಆದ್ರೆ ಲಕ್ಷ್ಮಿ ಒಬ್ಬ ಹಿಂಗೆ ಜೀವನ ಮಾಡ್ಕೊಂಡು ಹೋಯ್ತಾನ. ಆದರೂ ನಾವು ಏನು ಮಾಡ್ತೀವಿ ಒಂದು ಟೈಮು ಕೆಲಸ ಇದ್ದಾಗ ಕೆಲಸದಾಗ ಏನು ಮಾಡ್ತೀವಿ, ಕೆಲಸದಾಗ ನಾವು ಒಂದೊಂದು ಟೈಮು ಹಬ್ಬಗಳು ಹಬ್ಬಗಳು ಬಂದರೆ, ಗೌರಿ ಹಬ್ಬ, ವರಲಕ್ಷ್ಮಿ ಹಬ್ಬ ಬಂದಾಗ, ಗೌರಿ ಹಬ್ಬ ಬಂದಾಗ, ಮತ್ತು ಇದು ದಸರಾ ಬಂದಾಗ ವ್ಯಾಪಾರ ಕೊಂಡೋಗ್ಬಿಡ್ತೀನಿ ಅನಾನಸ್ ವ್ಯಾಪಾರ ಮಾಡೋಕೆ. ಯಾಕೆ ನಮ್ಮ ಸಡ್ಕಿನ ಹತ್ರ, ಯಾಕೆ ಅಲ್ಲಿ ಒಳ್ಳೆ ದುಡ್ಡು ಸಿಗುತ್ತಲ್ಲ, ಒಂದು ಐನೂರು ಸಾವಿರ ಸಿಗುತ್ತೆ ಅಂದ್ಬಿಟ್ಟು ನಾವು ಒಂದು ಐನೂರು ರೂಪಾಯಿ ಸಿಗುತ್ತೆ ಅಂದ್ಬಿಟ್ಟು ಆಸೆಗೆ ಅಲ್ಗೂ ಹೊಂಟೈತೀನಿ. ಹಂಗೆಲ್ಲ ಆದರೂ ನಾನು ಕಷ್ಟ ಬಿದ್ದು, ಅಂದರೆ ನಾನು ವೃತ್ತಿ ಮಾತ್ರ ಬಿಟ್ಟಿಲ್ಲ. ನಾನು ನಾನು ವೃತ್ತಿನ ಜೀವನ ಮಾಡ್ಕೊಂಡೇ ಹೋಯ್ತಿದ್ದೀನಿ. ಇವ ವೃತ್ತಿ ಮಾಡ್ಕೊ ಹೋಯ್ತಾನ, ಇವ ಜೀವನ ಮಾಡ್ತಾನೆ ಇದರಲ್ಲಿ ಅಂದ್ಬಿಟ್ಟು ನಮಗೆ ಅದಕ್ಕೋಸ್ಕರ ಚಪ್ಪಪ್ಪ ನಮ್ಮ ಹಣ ಬರಕ ಹುಡುಕ ಬಂದು ಅವರು ಅಂಗಡಿನ ನಾನು ಬರ್ದಕ್ಕೆ ಗಂಟ ಚಪ್ಪ ನನ್ಗೆ ಸುಮಾರು ಹತ್ತೇ ವರ್ಷ ಬರ್ದಾಕಿರು, ಒಂದು ಏಳು ವರ್ಷ ಬರ್ದಾಕಿರು.
ಆದ್ರೆ ಅವ್ರಿಗೆ ಐದಾರು ಸೀಟು ಕೊಟ್ಟರು, ಅವರೆಲ್ಲ ಯಾರು ವೃತ್ತಿ ಮಾಡ್ಕೊಂಡು ಜೀವನ ಮಾಡ್ತಾಯಿಲ್ಲ. ಅವ್ರು ಸುಮ್ಮನೆ ಅದೇ ಬಾಗ್ಲಾಕ ಬಾಗ್ಲಾಕೊಂಡು ಪೆಟ್ಟಿ ಬಿಸಾಕಾರ ಅಷ್ಟೇ. ನಾನು ಇದನ್ನ ಹೊಲ್ಕೊಂಡೆ ಜೀವನ ಮಾಡ್ಕೊಂಡು ಹೆಂಗ ಕಾಲ ಕಳ್ಕೊಂಡು ಹೋಯ್ತಿದ್ದೀನಿ ನಾನು. ಹಾಂ, ಇದನ್ನೇ ವೃತ್ತಿ ಮಾಡ್ಕೊ ಹೋಯ್ತೀನಿ ನಾನು. ಅದೇ ವೃತ್ತಿ ಮಾತ್ರ ಬಿಟ್ಟಿಲ್ಲ ನಾನು. ಹಾಂ, ನಮ್ಮದು ಹೆಂಗೆ ಗೊತ್ತಾ ಜೀವನ, ಅದೇ ಜೀವನ ನಮ್ಮದು. ಇರೋ ಗಂಟೆ ನಮ್ಮ ತಲೆ ಗಂಟೆ ಮಾಡ್ತೀವಿ, ಆಚೆಗೆ ನಮ್ಮ ಮನೆ ಪರ ನಮ್ಮ ಮಕ್ಳಿಗೆ ಹೇಳಿದ್ರೆ ಬೇಕಾರೆ ಮಾಡ್ತೀವಿ ಅಂದರೆ ಕಳ್ಸ್ಕೊಡ್ತೀವಿ. ಏನು ಕಳ್ಸ್ಕೊಡ್ತೀವಿ ನೋಡಪ್ಪ, ವ್ಯಾಪಾರ ಮಾಡ್ಕೊಂಡು ಹೋಗಿದ್ರೆ ಮೂರು ಸಾವಿರ ಸಿಕ್ಕುತ್ತಾ ಅಂತ ಹೇಳ್ತೀವಿ. ಮಾಡ್ರೆ ನಿಮ್ಮ ಇಷ್ಟ, ಮಾಡಿದ್ರೆ ಚಪ್ಪಪ್ಪ ಅವ್ರ ಇಷ್ಟ, ನಾವೇನು ಮಾಡೋಕ್ಕಲ್ಲ. ಅಂದರೆ ಅವರು ಹಳೇದು ಪಳೆದು ಹೊಲಿಯೋಕೆ ಅವ್ರು ಇಷ್ಟಪಟ್ಟರು, ಅದೇನೋ ಅವ್ರಿಗೆ ಗೊತ್ತಿಲ್ಲ. ರೆಡಿಮೇಡ್ ನಾನು ಅಂತೀನಿ, ಅಪ್ಪ ನೀವು ಹಳೇದು ಹೊಲ್ದ ಪರವಾಗಿಲ್ಲ, ರೆಡಿಮೇಡ್ ಜೋಡಿಸ್ಕೊಂಡು ಜೀವನ ಮಾಡ್ಕೊಂಡು ಹೋಗು, ಹೆಂಡತಿ ಮಕ್ಕಳು ಸಾಕೊಂಡು ಹೋಗು ಅಂತ ನಾವು ಹೇಳ್ಬೋದು ಅಲ್ವಾ. ಅಂದ್ರೆ ಬೇಡಪ್ಪ, ರಿಪೇರಿ ಮಾಡ್ಕೊಂಡ್ರು ನಿಂಗೆ ಜೀವನಕ್ಕೆ ಆಯ್ತು ಕಣಪ್ಪ. ದಿನ ನೂರು ನೂರು ಮುನ್ನೂರು ರೂಪಾಯಿ ಸಿಕ್ಕರೆ ನೀನು ಮನೆಗೆ ಅಲ್ವಾ, ನೀನು ಐವತ್ತು ರೂಪಾಯಿ ನೂರು ರೂಪಾಯಿ ಖರ್ಚು ಮಾಡ್ಕೊ, ಐವತ್ತು ರೂಪಾಯಿ ಮನೆಗೆ ಒಂದು ನೂರು ನೂರೈವತ್ತು ಕೊಟ್ಕೊಂಡು ಹೋಗು, ಹೆಂಗ ಕಾಲ ಕಳ್ಕೊಂಡು ಜೀವನ ಕಳೆ ಅಂತ ನಾವು ಹೇಳ್ಬೋದು.
ಹ್ಮ್ ಒಬ್ಬ ಚಪ್ಪಲಿ ಹೊಲಿಯೋರಾಗಿ ನಿಮ್ಮ ಕೆಲಸದಲ್ಲಿನ ಪ್ರಮುಖ ಸವಾಲುಗಳೇನೇನು? ಉದಾಹರಣೆಗೆ ಹವಾಮಾನ ಆಗಿರ್ಬೋದು, ಅಂದ್ರೆ ಕೆಲಸದಲ್ಲಿ ಒತ್ತಡ ಹೆಚ್ಚಾಗಿರ್ಬೋದು. ಈಗ ರಸ್ತೆ ಬದಿಯಲ್ಲಿ ಕೂತು ನೀವು ಈ ಒಂದು ಕೆಲಸವನ್ನ ಮಾಡೋದ್ರಿಂದ ಧೂಳಿರ್ಬೋದು ಅಥವಾ ಬಿಸಿಲಿನ ಒಂದು ಇದಿರ್ಬೋದು, ಮಳೆ ಇರ್ಬೋದು, ಇದೆಷ್ಟು ನಿಮ್ಮ ಒಂದು ಕೆಲಸದ ಮೇಲೆ ಪರಿಣಾಮ ಬೀರುತ್ತೆ, ಅದಕ್ಕೆ ಸಂಬಂಧಪಟ್ಟಂತೆ ಮಾತಾಡೋದಾದ್ರೆ.
ಅಲ್ಲ ಸರ್, ನಾವು ಫುಟ್ಬಾಲ್ ಜೀವನ ಮಾಡ್ಬೇಕಾದ್ರೆ ಎಷ್ಟು ಕಷ್ಟ ಹೇಳಿ. ಈಗ ಫುಟ್ಬಾಲ್ ಜೀವನ ಮಾಡ್ಬೇಕಾದ್ರೆ ಭಾಳ ಕಷ್ಟ ಸರ್ ನಮ್ಗೆ. ಈಗ ಧೂಳು, ಬಿಸಿಲು, ಮಳೆ, ಬಿರುಗಾಳಿ, ಬಿಸಿಗಾಳಿ ಅಂತಾರೆ ಎಲ್ಲ ಪ್ರತಿಯೊಂದುವೆ ನಮಗೆ ಧೂಳು, ಬಂಕ, ಆಳು ಮುಳು, ಮಳೆ ಅನ್ಕೊಂಡು ಪ್ರತಿಯೊಂದ್ರು ಎಲ್ಲರೂ ಮೇಂಟೈನ್ ಮಾಡ್ಕೊಂಡು ಹೆಂಗೆ ಜೀವನ ಮಾಡ್ಕೊ ಹೋಗ್ತಿದ್ವಿ ನಾವು. ಏನಕ್ಕೆ ಏನು ಮಾಡಿದೆ, ನಮ್ಮ ವೃತ್ತಿ ಬಿಡೋಕ್ಕಲ್ಲ.
ಹೌದು.
ಈಗ ಅವತ್ತಿನ ದಿನಕ್ಕೆ ಮಳೆ ಟೈಮ್ಗೆ ಸಂಪಾದನೆ ಆಯಿತು, ಆಗದಿರಿಲ್ಲ. ದವ್ರು ಭಗವಂತ ಎಷ್ಟು ಕೊಡ್ತಾನೆ ಅಷ್ಟು. ಈಗ ನಮ್ಗೆ ಈಗ ನೂರ ಐವತ್ತಕ್ಕೂ ಐವತ್ತಾಯ್ತು, ಮೂವತ್ತಾಯ್ತು, ನಮ್ಮ ಹೆಂಡತಿ ಮಕ್ಳು ಜೀವನ ಮಾಡ್ಬೇಕಾದ್ರೆ ಎಷ್ಟು ಕಷ್ಟ ಐತಿ.
ಹೌದು.
ನಮಗೂ ಕಷ್ಟ ಅದ. ಯಾಕಂದ್ರೆ ನಾವು ಐವತ್ತು ನೂರು ತಗೊಂಡೋಗಿ ಜೀವನ ಮಾಡೋಕ್ಕಂತ ನಮ್ಗೆ ಆಗಲ್ಲ. ನಮಗೂ ಹೆಣ್ಮಕ್ಳು ಇರೋದು, ಗಂಡು ಮಕ್ಳು ಇಲ್ಲ.
ಹ್ಮ್.
ಈಗ ಗೇಕಮ್ಮ ಕೊಡ್ತಾರೆ, ನಮಗೆ ಗಂಡು ಮಕ್ಳು ಇಲ್ಲ, ಇಲ್ಲಿ ಹೆಣ್ಮಕ್ಳು ನಾವು ಅವ್ರಿಗೆ ಅವ್ರ ಓದ್ಸೋದು ನಮ್ಗೆ ಕಷ್ಟ ಅಂತ ನಮ್ಮ ಜೀವನ ನಾವು ಹೆಂಗೆ ಮಾಡ್ಬೇಕು ಹೇಳಿ, ಹೆಂಗೆ ಮಾಡೋಕ್ಕದ್ದು ಹಿಂಸೆ ಐತೆ.
ಹ್ಮ್.
ಆದ್ರೂ ಹೆಂಗೋ ನಾವು ಜೀವನ ಮಾಡ್ಕೊಂಡು ಹೆಂಗೋ ಕಾಲ ಕಳ್ಕೊಂಡು ಹೋಯ್ತಿದ್ವಿ.
ಹ್ಮ್ ಹ್ಮ್
ಆದ್ರೂ ನಮ್ಮ ಮಗಳೇ ನಾವೇನು ಮಾಡ್ತೀವಿ, ಅಲ್ಲಿ ಇಲ್ಲಿ ಕೆಲಸ ಪಲ್ಸಕ್ಕೆ ನಮ್ಮ ಮಗಳಿಗೆ ಗ್ರಾಮೀಣ ಕೂಟ ಸೇರಿಸ್ತೀನಿ. ಚಪ್ಪಪ್ಪ ಅವಳು ಕೆಲಸ ಮಾಡ್ಕೊಂಡು ಹೆಂಗೋ ಕಾಲ ಕಳೀತಾಳ, ಗ್ರಾಮೀಣ ಕೂಟಕ್ಕೆ ಹೋಯ್ತಾಳ ಅವಳು. ಅವಳಿಗೂ ಸ್ವಲ್ಪ ಅಷ್ಟೇ ಸಂಬಳ ಸಿಗುತ್ತಾ, ಆದ್ರಿಂದ ನಂದು ಸ್ವಲ್ಪ ಅಷ್ಟೇ ಖರ್ಚು ಕೊಡ್ಕೊಂಡು ಮೇಂಟೈನ್ ಮಾಡ್ಕೊಂಡು ಪುನಃ ಇನ್ನೊಬ್ಳು ಮದುವೆ ಮಾಡಿದ್ದೀನಿ. ಅವೆಲ್ಲ ಖರ್ಚು ಸಾಲ ಪಾಲ ಎಲ್ಲ ಮಾಡ್ಕೊಂಡು ಅವೆಲ್ಲ ತೀರ್ಸ್ಕೊಂಡು ಹೋಗ್ಬೇಕು ಸರ್. ಹೆಂಗೆ ಮಾಡಬೇಕು ಅದು ಹೇಳಿ. ನಾವು ಧೂಳು ಪಾಳೆ ಕೆಲಸ ಮಾಡ್ಕೊಂಡು ಈತ ಮಳೆ ಗಾಳಿ ಬೀಳಿ ಬಿಸಿಲು ಬೆಂಕಿ ಅನ್ಕೊಂಡು, ಈ ಬಿಸಿಲು ಇವಾಗಲೂ ಬಿಸಿಲು, ನಾವು ಬಿಸಿಲು ಒಣಕೊಂಡೇ ಜೀವನ ಮಾಡ್ಬೇಕು ನಾವು. ಗಿರಾಕಿಗಳಿಗೆ ಬಂದ್ರೆ ಬರ್ದ್ರೆ ಏನು ಮಾಡ್ಬೇಕು, ಕಾಯ್ಕ ಕೂತಿರ್ಬೇಕು, ಕಾದ್ ಕೂತಿರ್ಬೇಕು. ಗೆರೆ ಗಿರಾಕಿ ಬಂದ್ರೆ ಸಿಕ್ಕುತ್ತಾ, ಇಲ್ಲದ್ರೆ ನಮ್ಗೆ ಏನು ಸಿಕ್ಕಲ್ಲ ಪ್ರಾಫಿಟ್. ಏನು ಸಿಕ್ಕುದು ಇದ್ರಲ್ಲಿ ಹೆಂಗೋ ಕಾಲ ಕಳ್ಕೊಂಡು ಹೆಂಗೋ ಕಾಲ ಕಳ್ಕೊಂಡು ಹೋಯ್ತೀವಿ ಆದಷ್ಟು ಮಾಡ್ಕೊಳ್ಳಿ.
ಹ್ಮ್. ಈ ಒಂದು ಕೆಲಸದಲ್ಲಿ ನಿಮಗೆ ತೃಪ್ತಿ ಅನ್ನೋದು ಯಾವಾಗ ಸಿಗುತ್ತೆ ಮತ್ತೆ ಹೇಗೆ ಸಿಗುತ್ತೆ? ಒಂದು ಹಳೆ ಚಪ್ಪಲಿಯನ್ನು ಸರಿಪಡಿಸ್ಕೊಟ್ಟಂತ ಸಂದರ್ಭದಲ್ಲಿ ಗ್ರಾಹಕರಿಗೆ ಎಷ್ಟು ಸಂತೋಷ ಆಗುತ್ತೆ, ಅದನ್ನ ಅವರು ನಿಮ್ಮ ಹತ್ರ ಹೇಗೆ ವ್ಯಕ್ತಪಡಿಸ್ತಾರೆ, ಅದು ನಿಮ್ಗೆ ಎಷ್ಟು ಖುಷಿ ಕೊಡುತ್ತೆ, ಅದ್ರ ಬಗ್ಗೆ ಹೇಳೋದಾದ್ರೆ.
ಸರ್, ನಾವು ನೀಟಾಗಿ ಮಾತ್ರ ಕೆಲಸ ಮಾತ್ರ ನಾವು ಹೊಸ ಕೆಲಸ ಕಲ್ತರಿಂದ ಹಳೆ ಕೆಲಸನೂ ಎಷ್ಟೋ ನೀಟಾಗಿ ಮಾಡ್ಕೊಳಿಸ್ತೀವಿ. ಹೊಸ ಕೆಲಸ ಕಲ್ತಿರೋದ್ರಿಂದ ಅನುಭವ ನಮ್ಗೆ ಚೆನ್ನಾಗಿ ಗೊತ್ತು. ಕೆಲವ್ರಿಗೆ ಗೊತ್ತಿಲ್ಲ, ಒಲೆದು ಗೊತ್ತಿಲ್ಲ, ಏನು ಗೊತ್ತಿಲ್ಲ, ಮಡ್ಸಿ ಹೊಲ್ದು ಬಿಡ್ತಾರೆ, ಹೆಂಗೆ ಹೊಲ್ದು ಬಿಡ್ತಾರೆ, ಗಲೀಜು ಮಾಡ್ಬಿಡ್ತಾರೆ. ಏನು ಮಾಡ್ತಾರೆ ನೀವು? ಆಗಲ್ಲ ಬಿಟ್ಟು ಬಿಸಾಕ್ಬಿಡ್ತಾರೆ ಅದನ್ನ. ಬಿಸಾಕ್ಬಿಟ್ಟು ಇನ್ನೊಂದು ತಗೊಳಕ್ ಹೋಯ್ತಾರೆ. ನಮ್ದು ಆ ಥರ ಅಲ್ಲ, ನಾವು ಕೆಲಸ ಮಾಡ್ರೆ ಕಸ್ಬು ಹೊಸ ಕೆಲಸ ಕಲ್ತಿರೋದ್ರಿಂದ ನಾವು ನಿ- ಶಿಸ್ತ ಮಾಡಿ ನೀಟಾಗಿ ಅದು ನೀಟಾಗಿ ಅದು ಕಾಣಲೇಬಾರ್ದು, ಅದು ಹೊಸ ಚಪ್ಪಲಿ ಕಾಣಬೇಕು, ಹಂಗೆ ಮಾಡಿ ನೀಟಾಗಿ ಕಳಿಸ್ತೀವಿ. ಕೆಲವ್ರಿಗೆ ಗೊತ್ತಾಗಲ್ಲ ಅದು. ಕಸ ಪಸ ಈಗಾರೆ ಅವ್ರಿಗೆ ಏನು ಕುಡಿಯೋಕೆ ಕಾಸು ಸಿಕ್ಕುತ್ತಾ ಆಚೆ ಪಾಪ, ಹೆಂಗ ಹೊಲ್ದಿ ಕಳ್ಸ್ಬಿಡ್ತಾರೆ, ಕುಡ್ದ್ಬಿಟ್ಟಿರ್ತಾರೆ, ಗ್ಯಾನ್ದಲ್ಲಿ ಹೊಲೆಗೆ ಬರಲ್ಲ ಅವ್ರಿಗೆ. ನಾವು ನಿಗದಲ್ಲಿ ಏನು ಮಾಡಬೇಕು, ಆ ಕೆಲಸ ಮಾಡ್ರೆ ನೀಟಾಗಿ ಮಾಡ್ಕೊಡ್ತೀವಿ. ಒಂದು ಒಂದು ಪ್ಯಾಚರ್ಕು ಒಂದು ಪ್ಯಾಚರ್ಕು ಒಂದು ಯಾವ ಹೋಯ್ತಾ ಒಂದು ಕಟ್ಟಾಗಿತ್ತಾ ಅದು ನೀಟಾಗಿ ಹೊಲ್ದು ಶಿಸ್ತು ಮಾಡಿ ನಾವು ನೀಟಾಗಿ ಮಾಡಿ ಕಳಿಸ್ತೀವಿ. ಕೆಲವ್ರಿಗೆ ಗೊತ್ತಾಗಲ್ಲ ಅದು. ಆಮೇಲೆ ಯಾವುದೋ ಕಲರ್ ಹಾಕ್ಬಿಟ್ಟು ಯಾವುದೋ ಹಾಕ್ತಾರೆ. ನಾವು ಕೆಂಪು ಕಲರ್ ಕೆಂಪು ಕಲರ್ ಹಾಕ್ತೀವಿ, ಕಪ್ಪು ಕಲರ್ ಕಪ್ಪು ಕಲರ್ ಹಾಕ್ತೀವಿ, ಬ್ರೌನ್ ಕಲರ್ ಬ್ರೌನ್ ಕಲರ್ ಹಾಕ್ತೀವಿ, ಒಂದು ಬ್ಲ್ಯಾಕ್ ಇದ್ರೆ ಬ್ಲ್ಯಾಕ್ ಹಾಕ್ತೀವಿ. ಹಂಗೆ ಹಾಕಿ ಮಾಡಿ ಕಳಿಸ್ತೀವಿ, ನೀಟಾಗಿ ಕೆಲಸ ಮಾಡಿಸ್ತೀವಿ, ಮಾಡ್ತೀವಿ ನೀಟಾಗ. ಆಮೇಲೆ ಗಿರಾಕಿ ಮತ್ತೆ ಏನು ಮಾಡ್ತಾರೆ, ನಮ್ಮ ಹತ್ರ ಹುಡುಕ ಬರ್ತಾರೆ, ಒಂದು ಚಿಲ್ಕ ಅವ್ರು ಚಿಲ್ಕ ಹಾಕ್ಕೊಡ್ತೀವಿ. ಕೆಲವ್ರು ಏನು ಮಾಡ್ತಾರೆ ಗೊತ್ತಾ, ಅವ್ರಿಗೆ ಗೊತ್ತಿಲ್ಲ, ಅವ್ರಿಗೆ ಕೆಲಸ ಅನುಭವ ಕಲ್ತಿಲ್ಲ ಅವರು. ಅವರು ಸುಮ್ಮನೆ ಲೋಕ ಕೊಟ್ಟಾಗ ಕುಡಿಯೋಕೆ ದುಡ್ಡು ಸಿಕ್ಕತ್ತೆ ಅಂದ್ಬಿಟ್ಟು ಏನು ಬೇಕಾದ್ರೆ ಕೆಲಸ ಮಾಡ್ತಾರೆ ಅವರು. ಈಗ ಅವ್ರಿಗೆ ಸ್ವಲ್ಪ ವಯಸ್ಸಾಗಿರುತ್ತ, ಒಂದು ಐವತ್ತು ನೂರು ಸಿಕ್ಕುತ್ತಾ ಕೂತ್ಕೊಂಡ್ರೆ ಅಂದ್ಬಿಟ್ಟು ಎಲ್ಲರೂ ಪುಟ್ಬದ್ಲು ಕೂತ್ಕೊಂಡು ಒಂದು ತಾಟಾಸ್ಕ ಕೂತ್ಕೊಂಡು ಹೆಂಗೆ ಕಾಲ ಕಳೀತಾರೆ. ನಮ್ದು ಆ ಥರ ಇಲ್ಲ. ನಾವು ಹೊಸ ಕೆಲಸ ಕಲ್ತಿರೋದ್ರಿಂದ ನಾವು ಅಂಗಡಿ ಮಾಡಿಕೊಂಡು ಹೆಂಗೆ ಜೀವನ ಮಾಡ್ಕೊಂಡು ಮಾಡ್ತೀವಿ. ನಮ್ಮ ಹತ್ರ ನೂರಾರು ಜನ ಹುಡುಕ ಬರ್ತಾರೆ. ಯಾಕೆ ಲಕ್ಷ್ಮಿ ಕೆಲಸ ಮಾಡ್ತಾನೆ ಅಂದ್ಬಿಟ್ಟು ನಮ್ಮನ್ನ ಇಡೀ ಸುತ್ತಮುತ್ತಲಿ ನೂರಳ್ಳಿ ಅದ, ನೂರಳ್ಳಿ ಜನ ಎಲ್ಲ ಬಂದು ನಮ್ಮನ್ನ ಕೇಳ್ತಾರ, ಅವ್ರು ಎಲ್ಗೋರು ಲಕ್ಷ್ಮಿ ಅವ್ರು ಲಕ್ಷ್ಮಿ ಎಲ್ಗೋರು ಅಂತ ಎಲ್ಲ ಹುಡುಕ ಬರ್ತಾರ. ಯಾಕೆ ನಾವು ಕಸುಬು ಕಲ್ತಿರಿ ಅಂತ. ನಾವು ಕಸುಬು ಗೊತ್ತಿಲ್ದಾರ ಅವ್ರು ಏನ್ ಗೊತ್ತಾ, ಯಾ ಬಿಡು ಅದು ಯಾವನ ಒಂದು ಅಂದ್ಬಿಟ್ಟು ಹೋಯ್ತಾರ. ನಾನು ಹೊಸ ಕೆಲಸ ಎಲ್ಲ ಕಲ್ತಿ ನಾನು ಸುಮಾರು ಜನ ಮಾಡ್ತಿದ್ದೆ. ಈಗ ಮತ್ತೆ ಲೆದರು ಪದರು ಲೆದರು ರಬ್ಬರು ಎಲ್ಲ ನಿಂತೋಯ್ತು, ಫ್ಯಾಕ್ಟ್ರಿಗಳೆಲ್ಲ ನಿಂತೋದು, ಈ ಚರ್ಮ ಫ್ಯಾಕ್ಟ್ರಿ ನಿಂತೋಯ್ತು. ಈಗ ನಮ್ಮ ಜನಾಂಗ ಏನ್ ಮಾಡ್ತಾರೆ, ಇಡ್ಕರ್ಗೆಲ್ಲ ಮಾಡಿ ಮಾಡಿ ಕೊಡ್ತಿದ್ವು. ಈಗ ಅವರು ಏನ್ ಮಾಡ್ತಾರೆ, ಮೈಸೂರು ಎಲ್ಲರೂ ಹೆಚ್ಚಪ್ಪ ಬಣ್ಣೆ ಹೊಡೆಯಕ್ಕೆ ಹೋಯ್ತಾರ, ಬಣ್ಣೆ ಕೆಲ್ಸಕ್ಕೆ ಹೋಯ್ತಾರ, ಸೆಕ್ಯೂರಿಟಿ ಗಾರ್ಡ್ಗೆ ಹೋಯ್ತಾರ, ಲಾಡ್ಜ್ಗಳಿಗೆ ಸೆಕ್ಯೂರಿಟಿ ಗಾರ್ಡು ಅದು ಇದು ಮತ್ತೆ ಬೇರೆ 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 ಕೆಲ್ಸಕ್ಕೆಲ್ಲ ಹೋಯ್ತಾರೆ. ಈಗ ನಾನಾ ಥರ ಕೆಲ್ಸಕ್ಕೆ ಹೋಯ್ತಾರ, ಆಮೇಲೆ ಇದು ವ್ಯಾಪಾರಕ್ಕೆ ಹೋಯ್ತಾರ, ನಾನಾ ಥರ ಕೆಲ್ಸಕ್ಕೆ ಹೋಯ್ತಾರೆ ಸರ್. ನಾನೇ ನಾನು ವೃತ್ತಿ ಹೆಂಗ್ ಗೊತ್ತಾ, ನಾ ಒಬ್ಬ ಕಲ್ತಿರೋ ಗಂಟ ನಾ ಯತ್ನೆ ಮಾಡಿದೆ, ನಮ್ಮೂರು ಬಂದ್ಬಿಟ್ಟು ಸೇರ್ಕೊಂಡಿವಿ, ನಮ್ಮ ಸ್ವಂತೂರು Saragur, ಹೆಂಗ ಜೀವನ ಮಾಡ್ಕೊಂಡು ಇದ್ರೆಲ್ಲ ಕಾಲ ಕಳ್ಕೊಂಡು ಹೋಗಂದ್ಬಿಟ್ಟು ನಾನು ವೃತ್ತಿ ಮಾಡ್ಕೊಂಡು ಹೋಯ್ತಾ ಇದ್ದೆ. ನಾನು ಇಪ್ಪತ್ತೈದು ವರ್ಷದಿಂದ ಇದ್ರೇ ಜೀವನ ಮಾಡ್ಕೊಂಡು ಕಾಲ ಕಳ್ಕೊಂಡು ಹೋಯ್ತಿದ್ದೀನಿ. ಇಪ್ಪತ್ತು ವರ್ಷದಿಂದ ಕಾಲ ಕಳ್ಕೊಂಡು ಇದ್ರೇ ಜೀವನ ಮಾಡ್ಕೊಯ್ತೀನಿ, ಬೇರೆ ವೃತ್ತಿ ನಾವು ಹೋಗಿಲ್ಲ. ಈ ಕಸುಬು ಬಿಟ್ಟು ನಾನು ಯಾವ ಕಸುಬು ಹೋಗಿಲ್ಲ. ನಾನೇ ಯತ್ನೆ ಮಾಡಿದೆ, ಅಯ್ಯೋ ಹೋದ್ರೆ ಈಗ ಗಾರೆ ಕೆಲಸ ಮಾಡಬೇಕು, ಯಾವ್ದೋ ಗೇಯ್ಬೇಕು, ನಮ್ಗೆ ಬಿಸಿಲು ಆಗಲ್ಲ, ನೆರಳ ಕೂತಿ ಕೆಲಸ ಮಾಡಿ ರೂಢಿ ಮಾಡ್ಕೊಬಿಟ್ಟಿವಿ, ನಮ್ಗೆ ಕಸ್ತು ಪಸ್ತು ಕೆಲಸ ಆಗಲ್ಲ, ಇದ್ರಲ್ಲಿ ಹೆಂಗೆ ಕಲ್ತ ಕಸು ಮಾಡ್ಕೊಂಡು ಹೋಗೋ ಅಂದ್ಬಿಟ್ಟು ನಾನು ಈ ವೃತ್ತಿ ಬಿಟ್ಟಿಲ್ಲ. ನಾನು ಸರ್ಕಾರದಿಂದ ಚಪ್ಪಪ್ಪ ನಂಗೆ ಸೌಲಭ್ಯನೂ ಕೊಟ್ಟರು, ಏನು ಸೌಲಭ್ಯ, ಒಂದು ಪೆಟ್ಟಿ ಕೊಟ್ಟರು ಅಷ್ಟೇ, ಅಂದ್ರೆ ದುಡ್ಡು ಕಾಸು ಏನು ಕೊಟ್ಟರೆ ಪೆಟ್ಟಿ ಕೊಟ್ಟರು. ನಾನು ಹೆಂಗೆ ಕಾಲ ಕಳ್ಕೊಂಡು ಜೀವನ ಮಾಡ್ಕೊಂಡು ಹೋಯ್ತಿದ್ದೀನಿ ನಾನು.
ಸರ್, ಈಗಿನ ಕಾಲದಲ್ಲಿ ಹಾಳಾಗಿರುವಂಥ ಚಪ್ಪಲಿಗಳನ್ನ ಹೊಲ್ಸೋರ್ ಸಂಖ್ಯೆ ದಿನನಿತ್ಯ ಕಡಿಮೆ ಆಗ್ತಾ ಇದೆ. ಒಂದ್ಸಲ ಚಪ್ಪಲಿಗಳು ಕಿತ್ತೋಗ್ಬಿಡ್ತು ಅಂದ್ರೆ ಅದನ್ನ ಎಸ್ಬಿಟ್ಟು ಹೊಸ ಚಪ್ಪಲಿಗಳನ್ನ ತಗೋತಾರೆ.
ಹೊಸ ತಗೋತಾರೆ.
ಈಗ ಚಪ್ಪಲಿಗಳು ಕಿತ್ತೋದಂಥ ಸಂದರ್ಭಗಳಲ್ಲಿ ಅವುಗಳನ್ನ ಹೊಲ್ಸ್ಕೊಳ್ಳೋದಾಗಿರ್ಬೋದು, ಸರಿ ಮಾಡಿಸ್ಕೊಳ್ಳೋದಾಗಿರ್ಬೋದು, ಅಂತಹ ಕೆಲಸಗಳನ್ನ ಈ ದಿನಗಳಲ್ಲಿ ಯಾರೂ ಮಾಡ್ತಾ ಇಲ್ಲ. ಚಪ್ಪಲಿ ಏನಾದರೂ ಹಾಳಾಯ್ತು ಅಂದ್ರೆ ಅದನ್ನ ಎಸ್ಬಿಟ್ಟು ಹೊಸ ಚಪ್ಪಲಿ ತಗೋತಾ ಇದ್ದಾರೆ.
ಸತ್ಯ
ಇಂತಹ ಒಂದು ಸಂದರ್ಭದಲ್ಲಿ ನಿಮ್ಗೆ ಇದು ಯಾವ ರೀತಿ ಪ್ರಭಾವ ಬೀರುತ್ತೆ ನಿಮ್ಮ ಕೆಲಸದ ಮೇಲೆ, ನಿಮ್ಮ ಜೀವನದ ಮೇಲೆ ಇದು ಯಾವ ರೀತಿಯಾಗಿ ಪ್ರಭಾವ ಬೀರ್ತಾ ಇದೆ, ಅದ್ರ ಬಗ್ಗೆ ತಿಳಿಸೋದಾದ್ರೆ?
ಸಾ ಮೊದಲೆಲ್ಲ ಏನು ಮಾಡ್ತಾರೆ ಗೊತ್ತಾ, ಈ ಚಪ್ಪಲಿ ಕಿತ್ತೋರು ಎಲ್ಲ ಪೀಸ್ ಕಟ್ಸ್ಕೊಂಡು ಜಾಯಿಂಟ್ ಕಟ್ಸ್ಕೊಂಡು ಜಾಯಿಂಟ್ ಹಾಕೊಂಡು ಜಾಯಿಂಟ್ ಹಾಕೊಂಡು ಪೀಸ್ ಕಟ್ಸ್ಕೊಂಡು ಎಲ್ಲ ಹೊಲ್ಕೊಂಡು ಹೋಗ್ತಾ ಜೀವನ ಮಾಡ್ಕೊಂಡು ಹೆಂಗೋ ಬರ್ತಾಯಿದ್ರು.
ಹ್ಮ್
ಗಿರಾಕಿ ಹುಡುಕ ಬರ್ತಿದ್ರು, ಸುಮಾರು ಜನ ಹುಡುಕ ಬರ್ತಾಯಿದ್ರು.
ಹ್ಮ್ ಹ್ಮ್ ಹ್ಮ್
ಆದ್ರೆ ಇವತ್ತಿನ ಜನ ಏನು ಮಾಡ್ತಾರೆ, ನೂರು ರೂಪಾಯಿ ನೂರು ರೂಪಾಯಿ ಚಪ್ಪಲಿ ಸಿಗುತ್ತೆ ಅವ್ನು ಬಿಸಾಕ್ಬಿಟ್ಟು ಬೇರೆ ಚಪ್ಪಲಿ ತಗೋತಾರ.
ಹ್ಮ್
ಆದ್ರೆ ಸರ್ ನಮ್ಮಂಥ ಜೀವನ ಏನು ಮಾಡ್ಬೇಕು ಸರ್?
ಹೌದು.
ನಮ್ಮಂಥ ಜೀವನ ಏನು ಮಾಡ್ಬೇಕು ಹೇಳಿ?
ಹ್ಮ್
ನಾವು ಇದನ್ನೇ ನಂಬ್ಕೊ ಕೂತಿರೋರು ಹೆಂಗೆ ಜೀವನ ಮಾಡಬೇಕು?
ಹ್ಮ್
ಇದೇ ನಂಬಿಕೆ ಕೂತಿರೋ ಹೆಂಗೆ ಗೊತ್ತಾ, ಇರೋದನ್ನ ಕಾಲ ಕಳ್ಕೊ ಹೋಯ್ತೀವಿ.
ಹ್ಮ್
ಈಗ ಬೇಸಾಕಡಿ ಒಂದು ಒಬ್ರು ದುಡ್ಡಿರೋರು ಬಿಸಾಕ್ಬಿಟ್ಟು ಹೊಸ್ ತಗೋತಾರ.
ಹ್ಮ್
ಬಡವ್ರ ಹತ್ರ ಎಲ್ಲಿ ತಗೊಂಡ್ರು?
ಹ್ಮ್
ಬಡವ್ರ ಹತ್ರ ನಮ್ದು ಹತ್ತು ರೂಪಾಯಿ ಕೊಟ್ಟು ಐದು ರೂಪಾಯಿ ಕೊಟ್ಟು ಹೊಲ್ಸಕ್ಕೆ ಬರ್ತಾರ.
ಹ್ಮ್
ಹತ್ತು ರೂಪಾಯಿ ಕೊಟ್ಬಿಟ್ಟು ಹೊಲ್ಕೊಡಪ್ಪ ಅಂತಾರೆ, ಹಾಂ ಹೊಲ್ಕೊಡ್ತೀನಿ. ಈಗ ಈಗ ನಮ್ಮ ಜೀವನ ಉಳ್ಬೇಕಲ್ಲ, ನಮಗೂ ಜೀವನ ಉಳ್ಬೇಕಲ್ಲ ಅಂದ್ಬಿಟ್ಟು ನಾವೇನು ಮಾಡ್ತೀವಿ, ಹತ್ತು ರೂಪಾಯಿ ಕೊಟ್ಟರು ಉಳ್ಕೊಡ್ತೀವಿ, ಇಪ್ಪತ್ತು ರೂಪಾಯಿ ಕೊಟ್ಟರು ಉಳ್ಕೊಡ್ತೀವಿ, ಮೂವತ್ತು ರೂಪಾಯಿ ಕೊಟ್ಟರು ಉಳ್ಕೊಡ್ತೀವಿ, ಐದು ರೂಪಾಯಿ ಕೊಟ್ಟರು ಉಳ್ಕೊಡ್ತೀವಿ.
ಹ್ಮ್ ಹೌದು. ಹ್ಮ್ ಹ್ಮ್ ಹ್ಮ್
ಅದರಿಂದ ಈ ಜೀವನ ನಾವು ಬಿಡ್ಬಾರ್ದು ಅಂದ್ಬಿಟ್ಟು ನಮ್ಮ ವೃತ್ತಿ ನಾವು ಮಾಡ್ಕೊಂಡು ಹೋಗ್ತಾ ಇದ್ದೀನಿ.
ಹ್ಮ್ ಹ್ಮ್ ಹ್ಮ್
ಆದ್ರೆ ಏನು ಅಂದರೆ ನೀವು ಈಗ ಸಹ ಇವೆಲ್ಲ ಈ ಥರ ಇದು ಮಾಡ್ಕೊಂಡು ಹೋದಾಗ ಜನ ನಮ್ಮಂಥವ್ರು ಬಡವ್ರ ಹತ್ರ ಹೆಂಗೆ ಜೀವನ ಮಾಡೋದು ಸರ್?
ಹ್ಮ್ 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 ಹ್ಮ್
ಈಗ ನಮ್ಮ ತಲೆ ಬಿಡಿ, ನಮ್ಮ ತಲೆ ಹೋಯ್ತು. ಈಗ ನಮ್ದು ಇವತ್ತೆಲ್ಲ ಐವತ್ತು ವರ್ಷ ಆಗದ, ಐವತ್ತು ವರ್ಷ ಐದು ವಯಸ್ಸು ಆಯ್ತು ಬತ್ತು, ಇನ್ನು ಐವತ್ತು ವರ್ಷ ಕಟ್ರೆ ನಮ್ಮ ಕತೆ ಮುಗೀತು.
ಹ್ಮ್ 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 ಹ್ಮ್
ದಿಚ್ಚಪ್ಪನ ಎಷ್ಟು ಜೀವನ ಮಾಡೋರು ಎಲ್ಲರೂ ಅದೇ ಥರ ಮಾಡ್ಕೊಂಡು ಹೋದಾಗ, ಎಲ್ಲರೂ ಮಾಡ್ಕೊಂಡು ಹೋದಾಗ ನಮ್ಮಂಥವ್ರ ಜೀವನ ಹೆಂಗೆ ನಡಿಬೇಕು ಸರ್?
ಹ್ಮ್ ಹ್ಮ್ ಹೌದು.
ನಮ್ಮಂಥವ್ರದ್ದು ವಯಸ್ಸಾದಾಗ ಹೆಂಗೆ ನಡಿಬೇಕು?
ಹ್ಮ್
ಇಷ್ಟಿತ್ತವ್ರು ಒಂದು ಜೀವನ ಸಿಗುತ್ತೆ ಅಂದ್ಬಿಟ್ಟು ಅದಕ್ಕೆ ನಿಮ್ಕೊಂಡು ಅಂಗಡಿ ಮಡಿಕೊಂಡಿರ್ತಾರೆ.
ಹ್ಮ್
ಅಂಥ ಜೀವನ ಮಾಡ್ಬೇಕು. ಆಮೇಲೆ ಸರ್ಕಾರದಿಂದ ಪೆಟ್ಟಿ ಕೊಡ್ತಾರೆ, ಏನು ಕೊಡ್ತಾರೆ, ಅವ್ರ ಜೀವನ ಮಾಡ್ಕೊಂಡು ಅಂತ ಕೊಡ್ತಾರೆ.
ಹ್ಮ್ ಹ್ಮ್
ಅಂಥವ್ರೆಲ್ಲ ನಮ್ಮಂಥವ್ರು ಇದ್ರೆ ತಾನೇ ಕೊಡೋದು ಅವರು.
ಹ್ಮ್ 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 ಅವ್ರ
ಚಪ್ಪ ನಮ್ಮಂಥವ್ರು ಇದ್ದಾರೆ ಯಾವ್ದು ಕೊಟ್ಟರು ಅವರು? ಸರ್ಕಾರಕ್ಕೆ ದುಡ್ಡು ಉಳ್ಕತ್ತ, ಉಳ್ಕೊಂಡು ಬೇರೆ ಬೇರೆ ವೃತ್ತಿ ಮಾಡ್ತಾರೆ. ಇಲ್ಲ ಸರ್, ಬೇರೆ ಬೇರೆ ಅವಲ್ಲ ಸರ್. ಸರ್ಕಾರ ಹೆಂಗೆ ಗೊತ್ತಾ, ನಮ್ಮಂಥವ್ರು ಇದ್ರೆ ಹೆಂಗೆ ಜೀವನ ಮಾಡೋಕ್ಕದ್ದು, ಜನ ಜನ ಹೆಂಗೆ ಜೀವನ ಮಾಡೋಕ್ಕದ್ದು?
ಹ್ಮ್
ನಾವು ಏನು ಗೊತ್ತಾ, ಕಸಬು ಕಲ್ತೀವಿ ಅಂದ್ಬಿಟ್ಟು ಮಾಡ್ಕೊಂಡು ಹೋಗ್ತೀವಿ.
ಹ್ಮ್
ಈಗ ನಾವು ನಾವು ಸತ್ಯ ಕೆಟ್ಟು ಹೋದ್ರೆ ನಾವು ಒಬ್ರಿಗೆ ಕಸಬು ಕಲ್ಸ್ಬಿಟ್ಟು ಹೋಗ್ತೀವಿ.
ಹ್ಮ್
ಯಾಕ ಒಬ್ರು ಜೀವನ ಮಾಡ್ಕೊಂಡು ಹೋಗ್ಲಿ ಏನಂತೀಯ, ತೋ ಹೆಂಗೋ ಹೊಲ್ಕ ಪಲ್ಕೊಂಡಿದ್ರೆ ನೀವು ಆಮೇಲೆ ಪ್ರತಿಯೊಬ್ಬರಿಗೂ ಅನುಕೂಲ ಸಿಗುತ್ತೆ ಏನೇ ಅಂತ ಅಂತ ಮಾಡ್ತಾ ಗೊತ್ತಾ, ತೋ ಇನ್ನೂರು ಮುನ್ನೂರು ರೂಪಾಯಿ ಕೊಟ್ಟು ಬಂಡವಾಳ ಹಾಕಿ ನಾವು ಚಪ್ಪಲಿ ತಗೋಬೇಕು, ಇಪ್ಪತ್ತು ರೂಪಾಯಿ ಹತ್ತು ರೂಪಾಯಿ ಇಪ್ಪತ್ತು ರೂಪಾಯಿ ಕೊಟ್ಟು ಚಪ್ಪಲಿ ಕೊಡ್ತಾನೆ.
ಹ್ಮ್ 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 ಹ್ಮ್
ಆ ಮನುಷ್ಯನ್ಗೆ ಹೆಂಗೆ ಹೋದ್ರೆ ಹೊಲ್ಕೊಟ್ರೆ ನಮ್ಗೆ ಇನ್ನೊಂದು ಎರಡು ಮೂರು ತಿಂಗಳು ತುಳಿಬೇಕು ಅನ್ನೋದು ಆಸೆ ಬರುತ್ತೆ ಅವ್ರಿಗೆ.
ಹ್ಮ್ ಹ್ಮ್
ಆ ಥರ ಎಲ್ಲ ಇರ್ತವ. ಅಂಥ ಸಂಪರ್ಕದಲ್ಲಿ ನೀವು ಈಗ ನಮ್ಮಂಥವ್ರದ್ದು ಜೀವನ ಇಲ್ದ ಮೇಲೆ ನಮ್ಮಂಥವ್ರಿಗೆ ಸೌಲಭ್ಯ ನೋಡಿದ ಮೇಲೆ ಹೆಂಗೆ ಜೀವನ ಮಾಡೋದು?
ಹ್ಮ್
ನಮ್ಮಂಥವ್ರು ಹೆಂಗೆ ಒಲ್ ಎಲ್ಕೋಬೇಕು, ನಮ್ಮಂಥವ್ರು ಎಲ್ಕೋಬೇಕು.
ಹ್ಮ್
ಈಗ ನೀವು ಬಿಸಾಕ್ಬಿಟ್ಟು ತಗೋತೀರಿ ದುಡ್ಡಿರೋರು, ಬಡವ್ರ ಹತ್ರ ಎಲ್ಲಿ ಮಾಡ್ತಾರೆ ಸರ್?
ಹ್ಮ್ ಹೌದು.
ಬಡವ್ರ ಹತ್ರ ಒಂದು ಪಟ್ಟಿ ಕಿತ್ತವ್ರು ನಮ್ಮ ಹತ್ರ ಹುಡುಕ ಬರ್ತಾರ.
ಹ್ಮ್ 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 ಹ್ಮ್
ಯಾರು ಹುಡುಕ ಬರ್ತಾರ? ಒಂದು ಸ್ವಲ್ಪ ಹೊಲ್ಕೋಡೆ ಲಕ್ಷ್ಮಣ ಅಂತ ಬರ್ತಾರ. ಹಾಂ, ಹೊಲ್ಕೋಡೆ ಲಕ್ಷ್ಮಣ ಅಂತ ಬರ್ತಾರ. ಯಾಕ ನಾವು ಕಸುಬು ಕಲ್ತಿರೋ ಗಂಟ ನಮ್ಮ ಕಸುಬು ಕಲಿದ್ರೆ ನಮ್ಮ ಹತ್ರ ಬರಲ್ಲ ಅವರು.
ಹ್ಮ್
ಯಾತಕ್ಕೆ ಬಂದರು?
ಹೌದು.
ಈಗ ನಾವು ಹೊಸ ಮನೆಗೆ ಡೌಟ್ ಬರ್ತಾರೆ ಅವ್ರು, ಏನಂತ ಈ ಒಣ ಹೊಲ್ದನ ಒಲೆಲ್ವ ಅಂತ.
ಹ್ಮ್
ನಾನು ಆದ್ರೂ ನಮ್ಮ ಕೆಲಸದ ವೃತ್ತಿ ಏನಾದ್ರು ಸಾಮಾನು ಎಲ್ಲ ಮಡಿಕೊಂಡಿರ್ತೀನಿ.
ಹ್ಮ್ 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 ಹ್ಮ್
ಯಾಕೇಳಿ ಅಡಗಲ್ಲು, ಕೊಡ್ತಿ, ರಂಪಿ, ಹುಳಿ, ದಾರ ಪ್ರತಿಯೊಂದು ಎಲ್ಲ ಮಡಿಕೊಂಡು ನಾನು ಪಕ್ಕದಲ್ಲಿ ಮಡಿಕೊಂಡಿರ್ತೀನಿ.
ಹ್ಮ್
ನನ್ನ ಪಕ್ಕದಲ್ಲಿ ಕೂತ್ಕೊಳ್ಳೋ ಜಾಗದಲ್ಲಿ ಅದು ನೋಡ್ಬಿಟ್ಟು ಚಕ್ಕಂತ ನನ್ನ ಹತ್ರ ಬರ್ತಾರೆ.
ಹ್ಮ್ ಹ್ಮ್ ಹ್ಮ್
ಯಾಕಂಗೆ ಹೊಲಿತಾನ ಅಂತ. ನಾನು ಬರೀ ಹೊಸ ಹೊಸ ಕೂತ್ಕೊಂಡಾಗ ಅವ್ರು ಬರಲ್ಲ. ಅವರು ಅವರು ಸಿಸ್ಟಮ್ ಹಿಂದೆ ಮುಂದೆ ನೋಡ್ತಾರೆ.
ಹೌದು.
ನಾನು ನಾನು ಚೆನ್ನಾಗಿರೋ ಬಟ್ಟೆ ಹಾಕಿ ಕೂತಿರಿ ಅಂತ ಗೊತ್ತಾ, ಈ ಒಣ ಹೊಲ್ದನ ಒಳೆ ಅನುಮಾನ ಬಿಟ್ಟು ನೆಟ್ಕೊಂಡೈತಾರೆ ಅವರು.
ಹ್ಮ್
ನಾನು ಹೊಲಿತಾ ಇರೋದ್ರಿಂದ ಏನ್ ಮಾಡ್ತಾರೆ, ನನ್ನ ಹುಡುಕ ಬರ್ತಾರೆ ಜನ. Saragur ಲಕ್ಷ್ಮಿ ಅಂದ್ರೆ ನಾನು ಒಬ್ಬನೇ, ಯಾರು ಆಟೋದವ್ರು ಕೇಳಿ, ಯಾವ ಬೈಕ್ನವ್ರು ಕೇಳಿ, ಯಾವ ಊರವ್ರು ಕೇಳಿ, ಎಲ್ಲ ಅಡ್ರೆಸ್ ಹೇಳ್ತಾರೆ ನನ್ನ. ಯಾಕಂದ್ರೆ ಇದನ್ನೇ ಜೀವನ ಮಾಡಿ ವೃತ್ತಿ ಮಾಡ್ಕೊಯ್ತಾರೆ ಅಂತ. ನಾನು ವೃತ್ತಿ ಮಾಡಿದ್ರೆ ನಾನು ಕೇಳ್ತಾರೆ ಅವರು.
ಇಲ್ಲ,
ನಾನು ವೃತ್ತಿ ಮಾಡಿದ್ರೆ ನಾನು ಲೆಕ್ಕಕ್ಕೆ ತಗೋತಾರೆ ಅವರು.
ಹೌದೌದು.
ಯಾವಾಗ ಏನೋ ಅವ್ರಿಗೂ ನಮಗೂ ಏನು ಸಂಬಂಧ ಅನ್ನೋರು. ನನ್ನನ್ನು ನಾನು ಒಂದು ವಾರ ಏನಾದ್ರು ಮದುವೆಗೆ ಹೊಂಟೋಗ್ಬಿಟ್ರೆ, ಎರಡು ಜನ ಮೂರು ಜನ ಮದುವೆಗೆ ಹೊಂಟೋಗ್ಬಿಟ್ರೆ ನನಗೆ ಸುಮಾರು ಜನ ಬಂದು ಕೇಳ್ಕ ಕೇಳ್ಕೊಂಡು ಹೋಯ್ತಾ ಇರ್ತಾರೆ, ಇವೆಲ್ಲ ಎಲ್ಗೋರು ಎಲ್ಗೋರು ಅಂತ. ನಾನು ಫೋನ್ ನಂಬರು ಬರೀಲ್ಲ, ಯಾಕೆ ಹಿಂಸ ಫೋನ್ ನಂಬರ್ ಬಿಟ್ರೆ ನಾವು ಬರಕದ್ದ, ನಮ್ಮ ಕತೆ ನಮ್ಗೆ ಫೋನ್ ನಂಬರ್ ನಾವು ಬರ್ದಿಲ್ಲ. ಅವೆಲ್ಲ ಏನಕ್ಕೆ ನಾವು ಕೂಲಿ ಮಾಡಬೇಕು, ಬಂದಾಗ ಒಲೆ ಸುಮ್ಮನೆ ಇರೋ ಅಂದ್ಬಿಟ್ಟು ನಮ್ಮ ಲೆಕ್ಕಕ್ಕೆ ನಾವು ತಿಳ್ಕೊಂಡಿವಿ. ಆದ್ರೆ ಏನು ಗೊತ್ತಾ, ಒಂದು ವೃತ್ತಿ ಅಂದ್ಬಿಟ್ಟು ವೃತ್ತಿ ತಿಳ್ಕೊಂಡು ಜೀವನ ಮಾಡ್ಕೊಂಡು ಹೆಂಗೆ ಕಾಲ ಕಳ್ಕೊಂಡು ಹೋಯ್ತಾ ಇದ್ವಿ. ಇಲ್ಲಿವರೆಗೂ ಅದೇ ಕ ಮಾಡ್ಕೋಯ್ತೀವಿ. ಇಡೀ ನಮ್ಮ Saragur ತಾಲೂಕಲ್ಲಿ ಯಾರು ಕೇಳಿ, ಪಟ್ಟಣ ಪಂಚಾಯತಿ ಕೇಳಿ, ಇಡೀ ಇದು ತಾಲೂಕು ಆಫೀಸಲ್ಲಿ ಕೇಳಿ, ಎಲ್ಲಾರು ಕೇಳಿ ನಮ್ಮ ಅಡ್ರೆಸ್ ಪಕ್ಕ ಹೇಳ್ತಾರೆ ನನ್ನ ಲಕ್ಷ್ಮಿ ಅಂತ. ಯಾಕೆ ನಾವು ಅದ್ರ ಬಗ್ಗೆ ಹೋಗಿ ಸೌಲಭ್ಯ ಎಲ್ಲ ಪಡ್ಕೊಂಡಿವಿ. ಸೌಲಭ್ಯ ಏನು ಪಡ್ಕೊಂಡಿವಿ ಅಂದ್ರೆ, ಸೈನ್ ಮಾಡ್ಕೊಡಿ ಸಾ, ನಾನು ಅಂಗಡಿ ಮಡಿಕೋಬೇಕು, ನಂಗೆ ಇದು ಲೈಸೆನ್ಸ್ ಮಾಡ್ಕೊಡಿ ಸಾ, ನನ್ನ ಅಂಗಡಿಗೆ ಜಾಗ ಕೊಡಲ್ಲ ಅವರು ಅಂತ ಎಲ್ಲ ಕೇಳ್ಕೊಂಡಿನಿ. ಅವೆಲ್ಲನೂ ನನಗೆ ಚಪ್ಪ ಮಾಡ್ಕೊಟ್ರೆ ಮಾಡ್ಕೊಟ್ರೆ ಇಲ್ಲ ಅಂತ ಮಾಡ್ಕೊಟ್ರೆ ಏನಂತ ಸೈನ್ ಮಾಡ್ಕೊಟ್ರೆ, ಯಾಕ ಮಾಡ್ಕೊಂಡು ಹೋಗಪ್ಪ ನೀನು ವೃತ್ತಿ ಅಂದ್ಬಿಟ್ಟು ಮಾಡ್ಕೊಟ್ರೆ ನನಗೆ. ಹಾಂ, ನೀನು ವೃತ್ತಿ ಮಾಡ್ಕೋಪ್ಪ, ನಿನ್ಗೆ ಜಾಗ ಕೊಡೋಕೆ ಇಲ್ಲದ ಸರ್ಕಾರ ಏನು ರೂಲ್ಸ್ ಅದ ಮಾಡ್ಕೊಡ್ತೀವಿ ಅಂತಾರೆ. ಹಂಗೆ ನಮಗೆಲ್ಲ ಮಾಹಿತಿ ಎಲ್ಲ ಕೊಟ್ಟು ನಾವು ದಾಖಲಾತಿ ಎಲ್ಲ ಮಡಿಕಂಡಿ ನಾನು. ನಮಗೇನು ಪಬ್ಲಿಕ್ ಏನು ತೊಂದರೆ ಕೊಟ್ಟಿಲ್ಲ. ನಮ್ಮ ಜೀವನಕ್ಕೆ ಏನಂದ್ರೆ ಸಂಪಾದನೆ ಕಮ್ಮಿ ಈಗ, ಮೊದಲಿನ ಸಂಪಾದನೆ ಈಗಿಲ್ಲ. ಮೊದಲು ನಾವು ಜ- ಆಗ ಸಂಪಾದನೆ ಸಾವಿರ ರೂಪಾಯಿ ಮಾಡ್ತೀವಿ, ಐನೂರು ಸಾವಿರ ಸಂಪಾದನೆ ಮಾಡ್ತಿದ್ವಿ. ಈಗ ನೂರು ಇನ್ನೂರು ಇನ್ನೂರು ರೂಪಾಯಿ ಮುನ್ನೂರು ರೂಪಾಯಿ ಮಾಡ್ಕೊಂಡು ಹೆಂಗೆ ಹೆಂಡತಿ ಮಕ್ಕಳು ಸಾಕ ಜೀವನ ಮಾಡೋದು ಹಿಂಗೆ. ಈಗಿನ ಕಾಲ ಗೊತ್ತಲ್ಲ ಸರ್, ಈಗ ಖರ್ಚು ಪಾಪ ಜಾಸ್ತಿ, ಇತ್ತಾಗ ಸಂಘ ಪಂಗಗಳು ಜಾಸ್ತಿ. ಇತ್ತಾಗ ಎರಡು ಮಕ್ಕಳು ಸಾಕೊಂಡು ಒಬ್ಳು ಮಗಳು ಮದುವೆ ಮಾಡೀನಿ, ಇತ್ತಾಗ ಒಬ್ಳು ಗ್ರಾಮೀಣ ಕುಟ್ಕೋತಾಳ ಚಪ, ಅವಳದು ಸಂಬಳ ಕಮ್ಮಿ, ಅವಳ ಸಂಬಳ ಹೆಂಗೆ ಮೇಂಟೈನ್ ಮಾಡ್ಕೋತಾಳೆ. ನಾನು ಆದಷ್ಟು ಮನೆ ಖರ್ಚು ಮೇಂಟೈನ್ ಮಾಡ್ಕೊಂಡು ನಾನು ಹೆಂಗೋ ಕಾಲ ಕಳ್ಕೊಂಡು ಹೋಯ್ತಾ ಇದ್ದೀನಿ. ಹ್ಮ್.
ಈ ಒಂದು ವೃತ್ತಿಯ ಬಗ್ಗೆ ಸರ್, ಸಮಾಜದಲ್ಲಿ ಜನರು ತಮ್ಮನ್ನ ಹೇಗೆ ನೋಡ್ತಾರೆ? ಆ, ನಿಮ್ಮ ಕೆಲಸಕ್ಕೆ ಸಿಗುವಂತಹ ಗೌರವ ಹೇಗೆ ಸಿಗ್ತಾ ಇದೆ? ಜನಗಳು ನಿಮ್ಮನ್ನ ನೋಡೋ ದೃಷ್ಟಿ ಆಗಿರ್ಬೋದು, ನಿಮ್ಮ ಕೆಲಸಕ್ಕೆ ಕೊಡುವಂತಹ ಗೌರವ ಆಗಿರ್ಬೋದು, ಯಾವ ರೀತಿಯಾಗಿದೆ ಅದ್ರ ಬಗ್ಗೆ ಹೇಳೋದಾದ್ರೆ?
ಅಲ್ಲ ಸರ್, ನಮ್ಗೆ ಹೆಂಗ್ ಗೊತ್ತಾ, ಜನ ಹೆಂಗ್ ಗೊತ್ತಾ ನೋಡ್ತಾರ ವಾತಾವರಣ, ಅಯ್ಯೋ ಇವನು ಚಾಪೆ ಹಾಕೊಂಡವನ, ಇವ್ನು ಚಾಪೆ ಹಾಕೊಂಡಾಗ ಜೀವನ ಮಾಡಿ ಚಪ್ಪಲಿ ಹಾಕೊಂಡವನ, ಇವನು ಮಾದಿಗ ಅಂತ ಅವ್ರಿಗೆ ಗೊತ್ತು. ಅಥವಾ ಮಾದಿಗ ಅವನು ಅಂದ್ಬಿಟ್ಟು ನಮ್ಗೆ ಬೆಲೆ ಕೊಡಲ್ಲ. ಏನ್ ಬೆಲೆ ಕೊಡಂದ್ರೆ ನಮ್ಮ ವೃತ್ತಿಗೆ ಬೆಲೆ ಕೊಡಲ್ಲ ಅವರು. ಅಯ್ಯೋ ನಾಳೆ ಚಪ್ಪಲಿ ಐತನ ಹಂಗೆ ಅಂದ್ಬಿಟ್ಟು ನಮ್ಮನ್ನ ಅಲ್ಲಿ ಇಲ್ಲಿ ಕರೆಯಿಲ್ಲ. ಇಲ್ಲ ಫಂಕ್ಷನ್ ಗಿಂಕ್ಷನ್ ಮಾಡಿದಾಗ ಅವ್ರ ಮನೆಗಳು ನಮ್ಗೆ ಕರ್ತಾರ ಅವರು, ಕರೆಯಲ್ಲ ಕರೆಯಲ್ಲ. ಒಂಥರ ಹಿಂದೆ ಮುಂದೆ ನೋಡ್ತಾರೆ. ಮದುವೆಗೆ ಕಾರ್ಡ್ ಕೊಟ್ರು ಬೇಕಾರೆ ಅವರು ಅವರು ಜಾತಿಗಳಲ್ಲಿ ಒಂದು ಛತ್ರಪತ್ರ ಮಾಡ್ಕೊಂಡ್ರೆ ಸಪ್ರೇಟ್ ಇದ್ರ ಕರೆಯಲ್ಲ. ಬೇರೆ ಹೊರಗಡೆ ಎಲ್ಲ ಹೊರಗಡೆ ಮಾಡಿದಾಗ ನಮ್ಗೆ ಕರೀತಾರೆ. ಏನಂತ, ಬಪ್ಪ ಲಕ್ಷ್ಮಯ್ಯ ನೀನು ಮದುವೆಗ, ನಮ್ಮ ಮಗಳು ಮದುವೆ ಅಂತ ಬ- ಹೇಳ್ತಾರ. ಆದ್ರ ಏನು ಗೊತ್ತ ಹೇಳ್ತಾರೆ ಅಂದ್ರೆ ನಮಗೂ ಹೋಗಿ ಮನಸ್ಸು ಬೇಜಾರು, ಅಯ್ಯೋ, ನಮಗೂ ಹಿಂಸಾರ ಹೋಗೋದು ಇಲ್ಲ, ನಾವು ತಲೆ ಕೆಡಿಸ್ಕೊಳ್ಳೋದ್ರ ಬಗ್ಗೆ. ಈಗೆಲ್ಲ ಇದು ಸ್ವಲ್ಪ ಬತ್ತ ಬತ್ತ ಈಗ ಜಾತಿ ಹೆಂಗ್ ಗೊತ್ತಾ, ಸ್ವಲ್ಪ ಈಗ ಬತ್ತ ಬತ್ತ ಸ್ವಲ್ಪ ಕಮ್ಮಿ ಆಗದೆ ಈಗ. ಈಗೆಲ್ಲ ಬೇಕಾ ಕರೀತಾರೆ, ನಾವು ಆದ್ರೂ ಅದಕ್ಕೂ ತಲೆ ಕೆಡ್ಸ್ಕಲ್ಲ.
ಮಾಹಿತಿ ಎಲ್ಲ ಗೊತ್ತಾಗ್ಬಿಟ್ಟು ಏನಾಗುತ್ತೆ ಈಗ ಅಂದ್ರೆ, ಈಗ ಇವು ಸ್ವಲ್ಪ ಸಿಸ್ಟಮ್ ಕಮ್ಮಿ ಮಾಡ್ರ ಆದ್ರೆ ನಮ್ಗೆ ಬೆಲೆ ಕೊಡ್ತಾರೆ, ಒಟ್ಟಲ್ಲಿ ಬೆಲೆ ಕೊಡ್ತಾರ. ಈಗ ಮದುವೆ ಮಾಡ್ರೆ ನಮಗೆ ಕರೀತಾರೆ ಅವರು, ಹಣ ಬಣ ಚದ್ರಿಕೆ ಅಂತ. ಈಗ ಈ ಈ ಚಿಚ್ಚಿ ಈ ಚಿಚ್ಚಿಗೆ ಆಚೆ ಮುಂಚೆ ನಮ್ಗೆ ಕರಿತಿಲ್ಲ ಅವರು. ಈಗ ನಾವು ಸಿಸ್ಟಮ್ ಚೆನ್ನಾಗಿದ್ದೀವಲ್ಲ, ನಮ್ಗೆ ಕರೀತಾರೆ, ಶಿಸ್ತ ಓ ಶಿಸ್ತವನ್ ಬಿಡು ಎತ್ತಿಕತ್ರ ಅಂತ. ಅದೇ ಈಗ ಆಮೇಲೆ ಜಾತಿ ಬಗ್ಗೆ ಮಾತಾಡಲ್ಲ ಅವ್ರು. ಈಗ ಭಯ ಏನೇ ಎತ್ತಲ ಅಂದ್ಬಿಟ್ಟು ಭಯ ಮಾತಾಡಲ್ಲ. ಆ, ಬಾ ಲಕ್ಷ್ಮಿ ಮದುವೆ ಅಂತ, ಆಯ್ತು ಅಣ್ಣ ಬರ್ತೀನಿ ಅಂತೀನಿ ಅಷ್ಟೇ. ನಾವು ಹೋಗಲ್ಲ, ನಾವು ಅದಕ್ಕೆ ತಲೆ ಕೆಡ್ಸ್ಕೊಂಡು ನಾವು ಹೋಗೋದಿಲ್ಲ. ಯಾರು ಮದುವೆ ಬೇಕೋ ಅವ್ರ ಮದುವೆಗೆ ಹೋಗ್ತೀವಿ, ಬಾಕಿ ಟೈಮ್ ನಾವು ಹೋಗಲ್ಲ. ಇದೇನೋ ಒಂದು ಹುಣ್ಸೂರ್ಲಿ ಮದುವೆ ಇತ್ತು, ಅವ್ರು ಹೇಳ್ಬಿಟ್ರು, ಆಮೇಲೆ ಬಿಟ್ಟವ್ರು ಬತ್ತಿ ಕಣಪ್ಪ ಪಳ್ಳಿ ಅಂದೆ, ಪಳ್ಳಿ ಅಂತ ಹೆಸರು, ಪಳ್ಳಿ ಬತ್ತಿ ನಡ್ರಪ್ಪ ಅಂತಂದು ಓದಿ ನಾನು ಅಲ್ಲಿ ಓದಿಲ್ಲ. ಈಗೇನು ಮಾಡ್ತೀವಿ, ಇಲ್ಲಿ ಬಂದಾಗ ಮನೆಗೆ ಬಂದಾಗ ತಕಪ್ಪ ಅಂದ್ಬಿಟ್ಟು ಒಂದು ಐವತ್ತು ನೂರ ಒಂದು ಐವತ್ತು ರೂಪಾಯಿ ನಮ್ಮ ಕೊಟ್ಬಿಟ್ಟು ನೆಟ್ಟು ಮನೆಗೆ ಬರ್ತೀನಿ.
ಸರ್, ನಿಮ್ಮ ಒಂದು ಈ ಕೆಲಸಕ್ಕೆ ಏನೆಲ್ಲ ಉಪಕರಣಗಳನ್ನ ಬಳಸ್ತೀರಾ, ವಸ್ತುಗಳನ್ನ ಹೇಗೆ ಸಂಗ್ರಹಿಸ್ತೀರಾ, ಸಮಯ ಬದಲಾದಂತೆ ನಿಮ್ಮ ಕೆಲಸದ ವಿಧಾನಗಳನ್ನ ಏನಾದರೂ ಬದಲಾವಣೆ ಮಾಡ್ಕೊಂಡಿದ್ದೀರಾ, ಅದ್ರ ಬಗ್ಗೆ ಹೇಳೋದಾದ್ರೆ?
ಸಹ ನಾವು ಸುಮಾರು ಏನು ಕೆಲಸ ಮಾಡ್ತೀವಿ ಅದೆಲ್ಲ ಮಡಿಕಡೆ ಐಟಮ್ ನಾವು. ಹಾಂ, ಕಬ್ಬನ್ ಕೊಡ್ತಿ, ಪುಟಾಣಿ, ಹುಳಿ, ದಾರ, ಆ, ಮೋಚಿ ದಾರ, ಮತ್ತು ಸ ಗುಡನ್ ಕಲ್ಲು, ಅಡಗಲ್ಲು, ಮತ್ತು ಸಾಣಿಕಲ್ಲು, ಕತ್ರಿ, ನಮ್ಮ ಗಿಜ್ಜ ಕತ್ರಿ, ಮಾಮೂಲಿ ಇದು ಹಿತ್ತಾಳೆ ಕತ್ರಿ, ಆ, ಮತ್ತು ನಮ್ಮದು ಸ್ಕ್ರೂ ಡ್ರೈವರು, ಕಟಿಂಗ್ ಪ್ಲೇಯರು, ಕೊಡ್ತಿ ಎಲ್ಲ ನಾನಾ ಥರ ಸಹ ಮಡಿಕೊಂಡಿದ್ದೀವಿ ಸರ್.
ಹ್ಮ್ ಹ್ಮ್ ಸರ್, ಕೊನೆಯದಾಗಿ ನಿಮ್ಮ ಈ ಒಂದು ವೃತ್ತಿಯ ಬಗ್ಗೆ, ಅದರಲ್ಲಿರುವಂತಹ ತೃಪ್ತಿಯ ಬಗ್ಗೆ ನಮ್ಮ ಕೇಳುವಂತಹ ಶ್ರೋತೃಗಳಿಗಾಗಿರ್ಬೋದು, ತಾಲೂಕಿನ ಜನತೆಗಾಗಿರ್ಬೋದು ಒಂದು ಕಿವಿ ಮಾತನ್ನ ಹೇಳೋದಾದ್ರೆ ಏನಂತ ಹೇಳೋದಿಕ್ ಬಯಸ್ತೀರಾ?
ಸರ್, ನಾವೇನಾದ್ರು ಮಾತಾಡೋ ಸರ್, ಇಡೀ ತಾಲೂಕು ಜನ ನಂಬ್ಕೊಂಡು ನಾವು ಇಡೀ ತಾಲೂಕು ಜನ ನಂಬ್ಕೊಂಡು ನಾವು ಹೆಂಗ ಜೀವನ ಮಾಡ್ಕೊಂಡು ಹೋಗ್ತಿದ್ವಿ. ನೀವು ನಮ್ಮ ಹತ್ರ ಬಂದು ಒಲಿಸ್ಕೊಂಡು ಹೋಗ್ಬೇಕು, ಯಾಕ ನಮ್ಮ ಜೀವನ ನಡಿಬೇಕಲ್ಲ, ಅದಕ್ಕೋಸ್ಕರ ನಾವು ಆಸೆ ಪಡ್ತೀವಿ. ನಮ್ಮನ್ನ ಮುಡಿಕ ಬತ್ತರ ನಾವು ಎಲ್ಲೇ ಊರಿಗೆ ಹೋಗಿರ್ಲಿ, ಎಲ್ಲೇ ಹೋಗಿರ್ಲಿ, ಒಂದು ಗಲ್ಲಿಗೆ ಹೋಗಿರ್ಲಿ, ಎಲ್ಲೇ ಹೋಗಿರ್ಲಿ, ಒಂದು ಮೈಸೂರಿಗೆ ಹೋಗಿರ್ಲಿ, ಬೆಂಗಳೂರಿಗೆ ಹೋಗ್ಲಿ, ಎಲ್ಲೇ ಹೋಗಿದ್ರು ನಮ್ಮನ್ನ ಹುಡಿಕೊಂಡು ಅಂಗಡಿ ನೋಡ್ಕೊಂಡು ನೋಡ್ಕೊಂಡು ಹೋಗ್ತಾ ಇರ್ತಾರ. ನಾವು ವೃತ್ತಿ ಬಿಟ್ಟಿವಿ, ಆದ್ರೆ ನಿಮ್ಗೆ ನಿಮ್ಗೇನಾದ್ರೆ ಒಳ್ಳೇದು ಹೇಳಂದ್ರೆ ನಮ್ಗೆ ಸಹ ನಿಮ್ಮಿಂದ ನಮಗೆ ಜೀವನ, ನೀವು ನಮಗೆ ಜೀವನ ಮಾಡ್ಕೊಂಡು ಹೋಗಿ, ನೀವು ಬಂದು ನಮ್ಗೆ ಹೋದ್ರೆ ಸಹ ನಮಗೆ ಜೀವನ, ನೀವು ಬರ್ದ್ರೆ ನಮ್ಗೆ ಸಹ ಜೀವನ ಇಲ್ಲ. ನೀವು ಬಂದರೆ ಜೀವನ ಅಂದ್ರೆ ನಮ್ಗೆ ಜೀವನ ಇಲ್ಲ ಸರ್. ನೀವು ನಮ್ಗೆ ಒಳ್ಳೇದು ಬಗ್ಗೆ ಕೆಲಸ ಮಾಡ್ಕೊಂಡು ಹೋದ್ರೆ ನಾವು ಇದನ್ನೇ ನಂಬ್ಕೊಂಡು ಜೀವನ ಮಾಡ್ತಾ ಇದ್ದೀವಿ. ನಿಮಗೆಲ್ಲ ಸಹ ಒಳ್ಳೇದು ಮಾಡಿ, ನಿಮ್ಗೆ ಒಳ್ಳೆ ಶುಭಾಶಯಗಳು ಸರ್.
ಆತ್ಮೀಯ ಶ್ರೋತೃಗಳೇ, ಇಂದು ನಾವು ಚಪ್ಪಲಿ ಹೊಲಿಯುವವರ ಬದುಕಿನಲ್ಲಿರುವ ವೃತ್ತಿ ಸಂತೃಪ್ತಿಯನ್ನು ಕಂಡುಕೊಂಡೆವು. ಕೇವಲ ಹಣ ಗಳಿಕೆಗಿಂತ ತಮ್ಮ ಕೆಲಸದಲ್ಲಿ ಗೌರವ, ಕೌಶಲ್ಯ ಮತ್ತು ಗ್ರಾಹಕರ ತೃಪ್ತಿಯಲ್ಲಿ ನಿಜವಾದ ಸಂತೋಷ ಇರುವುದು ಎಂದು ನಾವು ಅರಿತುಕೊಂಡೆವು. ನಮ್ಮೊಂದಿಗೆ ಮಾತನಾಡಿ ತಮ್ಮ ಅಮೂಲ್ಯ ಸಮಯ ಮತ್ತು ಅನುಭವಗಳನ್ನು ಹಂಚಿಕೊಂಡ ಶ್ರೀಯುತ ಲಕ್ಷ್ಮಯ್ಯರವರಿಗೆ ನಮ್ಮ Janadhwani ಕೇಳುಗರ ಪರವಾಗಿ ಮತ್ತು ನಮ್ಮ ರೇಡಿಯೋ ಕೇಂದ್ರದ ಪರವಾಗಿ ಹೃತ್ಪೂರ್ವಕ ಧನ್ಯವಾದಗಳು
ಸರ್. ಧನ್ಯವಾದಗಳು ಸರ್.
ಮತ್ತಷ್ಟು ಆಸಕ್ತಿದಾಯಕ ವ್ಯಕ್ತಿಗಳು ಮತ್ತು ಅವರ ವೃತ್ತಿಯ ತೃಪ್ತಿಯ ಕಥೆಗಳೊಂದಿಗೆ ಮುಂದಿನ ವಾರ ಮತ್ತೆ ಭೇಟಿಯಾಗೋಣ. ಅಲ್ಲಿಯವರೆಗೂ ಕೇಳ್ತಾ ಇರಿ Janadhwani ಸಮುದಾಯ ಬಾನುಲಿ ಕೇಂದ್ರ ತೊಂಬತ್ತು ಚುಕ್ಕಿ ಎಂಟು ಕಂಪನಾಂಕದಲ್ಲಿ Saragur ಇನಿಂದ ಪ್ರಸಾರವಾಗುತ್ತಿದೆ. ಧನ್ಯವಾದಗಳು.
ವೃತ್ತಿ ಸಂತೃಪ್ತಿ.
ಕಾಯಕವೇ ಕೈಲಾಸ.
ಪ್ರತಿಯೊಂದು ಕೆಲಸಕ್ಕೂ ಅದರದೇ ಆದ ಮಹತ್ವವಿರುತ್ತದೆ.
ಯಾವ ವೃತ್ತಿಯೂ ಕೀಳಲ್ಲ, ಯಾವ ವೃತ್ತಿಯೂ ಮೇಲಲ್ಲ.
ವೃತ್ತಿಯನ್ನು ನಾವು ಗೌರವಿಸಿದರೆ ಅದು ನಮ್ಮನ್ನು ಬೆಳೆಸುತ್ತದೆ.
ಇಲ್ಲದರ ಬಗ್ಗೆ ಚಿಂತಿಸಿ ಕೂರುವುದಕ್ಕಿಂತ ಇರುವುದರಲ್ಲಿ ತೃಪ್ತಿ ಪಡೆಯುವುದೇ ಜೀವನ.
ಪ್ರತಿಯೊಬ್ಬರಿಗೂ ತಮ್ಮ ವೃತ್ತಿ ಅವರ ಜೀವನಕ್ಕೆ ಎಷ್ಟು ತೃಪ್ತಿ ನೀಡಿದೆ ಎಂಬುದನ್ನು ಅವರ ಮೂಲಕವೇ ಅನಾವರಣಗೊಳಿಸುವ ಕಾರ್ಯಕ್ರಮವೇ ವೃತ್ತಿ ಸಂತೃಪ್ತಿ.
ವೃತ್ತಿ ಸಂತೃಪ್ತಿ.
ತಪ್ಪದೇ ಕೇಳಿ ನಿಮ್ಮ ನೆಚ್ಚಿನ Janadhwani ಬಾನುಲಿಯಲ್ಲಿ.